ನಮಸ್ಕಾರ ಸ್ನೇಹಿತರೆ, ಕನ್ನಡ horror ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ horror ಕತೆಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ನಿಜಕ್ಕೂ ತುಂಬ ಭಯಾನಕವಾಗಿದೆ. ಪ್ರತಿಯೊಂದು ಕ್ಷಣಕ್ಕೂ ಒಂದು ಹೊಸ ಮನೋರಂಜನೆ ಕೊಡೋದ್ರ ಜೊತೆಗೆ ಭಯಾನಕ ಅನುಭವ ಕೂಡ ಕೊಡುತ್ತೆ. ಇವತ್ತಿನ ಕಥೆಯಲ್ಲಿ ಬರುವ ಪ್ರಮುಖ ಎರಡು ಪಾತ್ರಗಳು, ಮೊದಲನೇದು ಸಾನ್ವಿ, ಎರಡನೇದು ಕಾರ್ತಿಕ್. ಇವರಿಬ್ಬರು ಸುಮಾರು ಒಂದು ಮೂರು ತಿಂಗಳ ಹಿಂದೆನೇ ಇವರು ಮದುವೆ ಆಗಿರ್ತಾರೆ. ಸಾನ್ವಿ ಸುಮಾರು ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷದ ಹುಡುಗಿ, ಕಾರ್ತಿಕ್ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ವರ್ಷದ ಹುಡುಗ. ಇವರಿಬ್ರು ಕಾಲೇಜ್ ಟೈಮಿಂದ ತುಂಬ ಇಷ್ಟಪಡ್ತಾ ಇದ್ರು ಒಬ್ರನ್ನೊಬ್ರು. ಆಮೇಲೆ ಮನೆಯಲ್ಲಿ ಒಪ್ಸಿ ಇವರು ಮದುವೆ ಕೂಡ ಆಗ್ತಾರೆ. ಮದುವೆ ಆಗಿ ಇವರು ಬೀದರ್ನಲ್ಲಿ ಸೆಟ್ಲ್ ಆಗಿರ್ತಾರೆ. ಇವಂದು ಸ್ವಂತ ಬಿಸ್ನೆಸ್ ಇರುತ್ತೆ ಕಾರ್ತಿಕ್ ಎಂದು. ಇವನು ಬಿಸ್ನೆಸ್ ವಿಷಯಕ್ಕೋಸ್ಕರ ಇವನಿಗೆ ಮಾರನೇ ದಿನ ಇವನಿಗೆ ಶಿವಮೊಗ್ಗಕ್ಕೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಶಿವಮೊಗ್ಗ ಬೀದರಿಂದ ಸುಮಾರು ಒಂದು ಆರ್ನೂರ ನಲವತ್ತು ಕಿಲೋಮೀಟರ್ವರೆಗೂ ದೂರ ಇದೆ. ಅದಕ್ಕೆ ಏನ್ ಮಾಡ್ತಾನೆ, ಇವತ್ತು ರಾತ್ರಿನೂ ನಾನು ಹೊರಡ್ಬೇಕು ಅಂತ ಇವನು ಡಿಸೈಡ್ ಮಾಡ್ತಾನೆ. ಈ ವಿಷಯ ಸಾನ್ವಿ ಗೊತ್ತಾದಾಗ ಇವಳು ಕೂಡ ಹಠ ಮಾಡ್ತಾಳೆ, ನಾನು ಬರ್ತೀನಿ ನಿಮ್ ಜೊತೆ. ಯಾಕೆಂದ್ರೆ ಶಿವಮೊಗ್ಗದಲ್ಲಿ ಇರುವಂಥದ್ದು ಕನ್ನಡ ನಾಡಿನ ಹೆಮ್ಮೆಯ ಜೋಗ ಜಲಪಾತ. ಆ ಜೋಗ ಜಲಪಾತ ನೋಡಬೇಕು ಅಂತ ಸಾನ್ವಿಗೆ ತುಂಬಾ ಇಷ್ಟ ಇರುತ್ತೆ. ಅದಕ್ಕೋಸ್ಕರ ನಾನು ಕೂಡ ನಿಮ್ ಜೊತೆಗೆ ಬರ್ತೀನಿ ಅಂತ ಹೇಳ್ತಾಳೆ. ನಿಮ್ ಬಿಸ್ನೆಸ್ ಕೆಲಸ ಏನಿದೆಯೋ ಅದನ್ನ ನೀವು ಮುಗಿಸ್ಕೊಳ್ಳಿ, ಬಿಸ್ನೆಸ್ ಕೆಲಸ ಎಲ್ಲ ಮುಗಿದಾದ್ಮೇಲೆ ನಾವು ಜೋಗ್ ಫಾಲ್ಸ್ ನೋಡ್ಕೊಂಡು ಬರೋಣ ಅಂತ ಇವಳು ಈ ರೀತಿ ಹೇಳಿದಾಗ ಇವನು ವಿಧಿ ಇಲ್ಲದೆ ಆಯ್ತು ಅಂತ ಒಪ್ಕೋತಾನೆ. ಇವನೇನು ಇವತ್ತು ರಾತ್ರಿ ಹೊರಡಬೇಕಾಗಿತ್ತು, ಅದಕ್ಕೋಸ್ಕರ ಬಸ್ ಬುಕ್ ಮಾಡೋದಕ್ಕೆ ಇವನು ಮೊಬೈಲ್ನ ಓಪನ್ ಮಾಡ್ತಾನೆ. ಆದ್ರೆ ಆಶ್ಚರ್ಯ ಅಂದ್ರೆ ಇವತ್ತು ಇವನಿಗೆ ಯಾವ ಬಸ್ ಕೂಡ ಸಿಗೋದಿಲ್ಲ, ಎಲ್ಲ ಬಸ್ ಫುಲ್ ಆಗಿತ್ತು. ಸೊ ನಾವು ಅಷ್ಟು ದೂರ ಹೇಗಪ್ಪ ಹೋಗೋದೀಗ ಅಂತ ಅವನು ಯೋಚನೆ ಮಾಡ್ತಿರ್ಬೇಕಾದ್ರೆ ಸಾನ್ವಿ ಹೇಳ್ತಾಳೆ, ಯಾಕೆ ನಾವು ನಮ್ಮ ಕಾರಿಂದ ಹೋಗ್ಬಾರ್ದು ಅಂತ. ಅದನ್ನು ಕೇಳಿ ಇವನಿಗೆ ಸ್ವಲ್ಪ ಆಶ್ಚರ್ಯ ಆಯಿತು. ಯಾಕೆಂದ್ರೆ ಕಾರಿಂದ ಹೋಗೋದು ಅಷ್ಟೊಂದು ದೂರ ಅಂದ್ರೆ ಸುಮಾರು ಒಂದು ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಜರ್ನಿ ಆಗೋ ಸಾಧ್ಯತೆ ಇತ್ತು. ಅದಕ್ಕೋಸ್ಕರ ಅಷ್ಟು ದೂರ ಕಾರಿಂದ ಹೋಗೋದು ಸೇಫ್ ಅಂತೀಯ ಅಂತ ಇವನು ಕೇಳ್ತಾನೆ. ಅವಾಗ ಹಾ ಆಯ್ತು ಹೋಗೋಣ ಕಾರಿಂದ, ಏನಾಗುತ್ತೆ, ಸ್ವಲ್ಪ ಫನ್ ಮಾಡ್ಕೊಂಡು ಹೋಗ್ಬೋದು. ಸೊ ರೋಡ್ ಟ್ರಿಪ್ ಅಂದ್ರೆ ನನಗೆ ತುಂಬಾ ಇಷ್ಟ, ಅದು ಕಾರಿಂದ ಹೋಗೋಣ ಅಂತ ಇವಳು ಮತ್ತೆ ಹಠ ಮಾಡ್ತಾಳೆ. ಅದಕ್ಕೂ ಅದಕ್ಕೆ ಇವನು ಹಾ ಆಯ್ತು ಸರಿ ಅಂತ ಇವತ್ತು ಸಾಯಂಕಾಲ ಸುಮಾರು ಒಂದು ಏಳು ಮೂವತ್ತಕ್ಕೆ ಇವರು ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಇನ್ನೇನು ಇವ ಸುಮಾರು ಒಂದು ಏಳು ಮೂವತ್ತರಿಂದ ಎಂಟು ಗಂಟೆವರೆಗೂ ಇವರು ಕಾರ್ನಲ್ಲಿ ಕೂತ್ಕೊಂಡು ಕಾರ್ನ ಸ್ಟಾರ್ಟ್ ಮಾಡಿ ಮುಂದೆ ಹೋಗ್ತಾ ಇರ್ತಾರೆ. ಮೊಬೈಲ್ನಲ್ಲಿ ಮ್ಯಾಪ್ ಹಾಕ್ತಾ ಇರ್ತಾರೆ, ಶಾರ್ಟ್ಕಟ್ ರಸ್ತೆ ಯಾವುದಾದ್ರೂ ಇದ್ರೆ ಹೋಗ್ಬೇಕು ಅಂತ. ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ತಾ ಇದ್ದಾರೆ. ಹೋಗ್ಬೇಕಾದ್ರೆ ಸುಮಾರು ಒಂದು ಎರಡರಿಂದ ಮೂರು ಗಂಟೆ ಜರ್ನಿ ಮಾಡ್ತಾರೆ. ಸುಮಾರು ಒಂದು ಹತ್ತು ಮೂವತ್ತರಿಂದ ಹನ್ನೊಂದು ಗಂಟೆವರೆಗೂ ಇವರು ಜರ್ನಿನ ಮಾಡ್ತಾ ಇದ್ದಾರೆ. ಹೀಗೆ ಇವರು ಜರ್ನಿ ಮಾಡ್ತಾ ಹಾವೇರಿ ಕೂಡ ಕ್ರಾಸ್ ಮಾಡ್ತಾರೆ. ಹಾವೇರಿಯಿಂದ ಮುಂದೆ ಹೋದಾಗ ಸ್ವರೂಪ ಅಂತ ಒಂದು ರೋಡ್ ಬರುತ್ತೆ. ಆ ರೋಡಲ್ಲಿ ಇವರು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಆದ್ರೆ ಆ ರೋಡ್ ಇದೆಯಲ್ಲ, ತುಂಬಾ ಭಯಾನಕವಾಗಿತ್ತು. ತುಂಬಾ ಕಾಡುಗಳಿಂದ ತುಂಬಾ ಗಿಡ ಮರಗಳು ತುಂಬಾ ತುಂಬಿಕೊಂಡಿತ್ತು. ಅಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಮನುಷ್ಯರಲ್ಲಿ ವಾಸ ಮಾಡ್ತಾರೆ ಅಂದ್ರೆ ಯಾರೂ ನಂಬೋದಕ್ಕೆ ಕಷ್ಟ ಆಗ್ತಾ ಇತ್ತು. ಅಷ್ಟೊಂದು ದಟ್ಟವಾದ ಕಾಡಿನ ಮಧ್ಯೆ ರಸ್ತೆ. ಇವರು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾ ಇಲ್ಲ, ಕಾರ್ನ ಇವ್ರು ಡ್ರೈವ್ ಮಾಡ್ತಾ ಇದ್ದಾರೆ. ಆದ್ರೆ ಇವರು ಏನು ಮ್ಯಾಪ್ ಹಾಕೊಂಡು ಇವರು ಜರ್ನಿ ಮಾಡ್ತಾ ಇದ್ರು, ಇವರ ಮ್ಯಾಪ್ ಆಟೋಮೆಟಿಕ್ ಆಗಿ ಆಫ್ ಆಗೋಯ್ತು. ಯಾಕೆ ಅಂತ ಇವ್ರಿಗೆ ಅರ್ಥ ಆಗ್ಲಿಲ್ಲ. ಮೇ ಬಿ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ ಈ ಕಾಡಿನ ಮಧ್ಯೆ ರಸ್ತೆ ಅಂತ ಇವರು ಹಂಗೆ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಕಂಟಿನ್ಯೂ ಮಾಡ್ತಾ ಮಾಡ್ತಾ ಮುಂದೆ ಅಚಾನಕ್ಕಾಗಿ ವಾತಾವರಣದಲ್ಲಿ ಬದಲಾವಣೆ ಆಯಿತು. ಅಚಾನಕ್ಕಾಗಿ ಮಳೆ ಬರೋ ರೀತಿ ವಾತಾವರಣ ಇತ್ತು. ಈಗ ತಾನೇ ಎಲ್ಲ ನಾರ್ಮಲ್ ಆಗಿತ್ತು, ಈಗ ಇದ್ದಕ್ಕಿದ್ದಂಗೆ ಏನಾಯ್ತು ಅಂತ ಇವರು ಆಕಾಶದ ಕಡೆ ನೋಡ್ತಾ ಇರ್ತಾರೆ. ಆಕಾಶ ತುಂಬ ಎಲ್ಲ ಮೋಡ ಆಗಿತ್ತು. ಇನ್ನೇನು ತುಂಬಾ ಜೋರಾಗಿ ಮಳೆ ಬರುತ್ತೇನೋ ಅಂತ ಈ ರೀತಿಯಾಗಿ ವಾತಾವರಣ ನೋಡಿದ್ರೆ ಗೊತ್ತಾಗ್ತಾ ಇತ್ತು ಸ್ಪಷ್ಟವಾಗಿ. ಕತ್ಲೆಯಲ್ಲೂ ಕೂಡ ಇವರು ಕಾರ್ನ ಮತ್ತೆ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಸಿಡಿಲು ಗುಡುಗು ಬಡಿಯುವಂತ ಶಬ್ದ. ಸಾನ್ವಿಗೆ ತುಂಬಾ ಭಯ ಆಗುತ್ತೆ. ಯಾಕೆಂದ್ರೆ ಕಾಡಿನ ಮಧ್ಯೆ ರಸ್ತೆಯಲ್ಲಿ ಏನಾದ್ರೂ ಯಾವ್ದಾದ್ರೂ ಮರಕ್ಕೆ ಸಿಡಿಲು ಬಂದು ಬಡಿತು ಅಂದ್ರೆ ಅದು ಪರ ಇವರ ಕಾರ್ ಮೇಲೆ ಬೀಳುವಂತ ಸಾಧ್ಯತೆ ಕೂಡ ಇರುತ್ತೆ. ಅಷ್ಟೊಂದು ಜೋರಾಗಿ ಗಾಳಿ ಬೀಸ್ತಾ ಇತ್ತು, ಸಿಡಿಲು ಮಳೆ ಎಲ್ಲ ಬರ್ತಾ ಇತ್ತು. ಆದ್ರೆ ಇಂಥ ಮಳೆಯಲ್ಲೂ ಕೂಡ ಮುಂದೆ ಯಾವುದೋ ಮಹಿಳೆ ನಿಂತಿದ್ದಾಳೆ, ಇವರನ್ನೇ ನೋಡ್ತಾ ಇದ್ದಾಳೆ. ಕಾರ್ ಹೆಡ್ಲೈಟ್ನಿಂದ ಅವಳು ಸ್ಪಷ್ಟವಾಗಿ ಕಾಣ್ತಾ ಇದ್ಲು. ಆದರೆ ಕೇವಲ ಅವಳ ರೂಪ, ಅವಳ ಆಕೃತಿ ಕಾಣ್ತಾ ಇದೆ, ಅವಳ ಕಾಲು ಅಥವಾ ಅವಳ ಮುಖ ಸರಿಯಾಗಿ ಕಾಣ್ತಾ ಇಲ್ಲ. ಇಷ್ಟೊಂದು ಜೋರಾಗಿ ಗಾಳಿ ಬೀಸ್ತಾ ಇದ್ರು ಕೂಡ ಅವಳು ಅಲ್ಲಿಂದ ಸ್ವಲ್ಪನೂ ಅಲ್ಲಾಡ್ತಾ ಇಲ್ಲ. ಕೇವಲ ಅವಳ ಸೀರೆ ಮಾತ್ರ ಅಲ್ಲಾಡ್ತಾ ಇತ್ತು. ಅವಳು ನಾರ್ಮಲ್ ಆಗಿ ನಿಂತಿದ್ದಾಳೆ, ಏನೋ ಆಗೇ ಇಲ್ವೇನೋ ಅಂತ. ಅದನ್ನ ನೋಡಿ ಇವರಿಗೆ ಸ್ವಲ್ಪ ಆಶ್ಚರ್ಯ ಆಯ್ತು. ಆಮೇಲೆ ಅವಳೇನ್ ಮಾಡ್ತಾಳೆ, ನಿಧಾನವಾಗಿ ಒಂದು ಕೈನ ಮೇಲೆ ಎತ್ತಿ ಲಿಫ್ಟ್ ಕೇಳೋ ರೀತಿ ಕೈನ ಮಾಡ್ತಾಳೆ. ಆದರೆ ಅವಳು ಎತ್ತಿರೋದು ಲೆಫ್ಟ್ ಹ್ಯಾಂಡ್ ಆಗಿದ್ರು ಕೂಡ ಬೆರಳು ಎಲ್ಲ ಉಲ್ಟಾ ರೀತಿ ಕಾಣ್ತಾ ಇತ್ತು. ಅಂದ್ರೆ ಲೆಫ್ಟ್ ನಲ್ಲಿ ಇರಬೇಕಾಗಿರೋ ಬೆರಳು ಯಾವ ರೀತಿ ಇರುತ್ತೋ, ಸೊ ಎಕ್ಸಾಂಪಲ್ ಆಗಿ ಹೆಬ್ಬೆರಳು ನಾವು ಲೆಫ್ಟ್ ಕೈನ ಮೇಲೆ ಎತ್ತಿದಾಗ ಹೆಬ್ಬೆರಳು ಯಾವ ರೀತಿ ರೈಟ್ ಸೈಡ್ ಇರುತ್ತೋ, ಆದ್ರೆ ಅಲ್ಲಿ ಲೆಫ್ಟ್ ಸೈಡ್ ಅದು ಇವರಿಗೆ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಯಾಕೆ ಅಂದ್ರೆ ಆ ಕೈ ಅವಳು ಮುಂದೆ ಚಾಚಿದಾಳೆ. ಅವಳು ನಿಂತಿರೋ ಡಿಸ್ಟೆಂಟ್ಗೂ ಅವಳು ಕೈ ಚಾಚಿರೋ ಡಿಸ್ಟೆಂಟ್ಗೂ ತುಂಬಾ ವ್ಯತ್ಯಾಸ ಆಯ್ತು ಸ್ನೇಹಿತರೆ. ಅದು ಇನ್ನೇನು ಹೆಚ್ಚು ಕಡಿಮೆ ಇವರ ಕಾರ್ಗೆ ಟಚ್ ಮಾಡುತ್ತೇನೋ ಅಷ್ಟು ಉದ್ದವಾಗಿ ಕೈ ಇತ್ತು. ಇದು ನೋಡಿ ಇವರಿಗೆ ಭಯ ಆಯಿತು. ಇವರು ಕಾರ್ನ ಮತ್ತೆ ಸ್ಪೀಡ್ ಮಾಡ್ತಾರೆ. ಆ ಕೃತಿ ಮುಂದೆ ಬಂದಂಗೆ ಆಗುತ್ತೆ. ಇವರು ಅದ್ರ ಬಗ್ಗೆ ಯೋಚನೆ ಮಾಡದೆ ಮತ್ತೆ ಸ್ಪೀಡ್ ಮಾಡ್ತಾರೆ. ಈಗ ಕಾರ್ತಿಕ್ ಏನಿದಾನೋ ಅವನು ಕಣ್ಣು ಮುಚ್ಕೋತಾನೆ, ಏನಾದ್ರೂ ಆಗ್ಲಿ ಗುದ್ಕೊಂಡಾದ್ರೂ ಹೋಗ್ಬೇಕು ಅಂತ ಇವನು ಕಣ್ಣು ಮುಚ್ಚಿ ಮತ್ತೆ ಕಾರ್ನ ಸ್ಪೀಡ್ ಮಾಡಿದಾನೆ. ಅಚಾನಕ್ಕಾಗಿ ಕಾರ್ ಸ್ಟಾಪ್ ಆಯ್ತು. ಯಾಕೆ ಸ್ಟಾಪ್ ಆಯ್ತು ಅಂತ ಇವ್ರಿಬ್ರಿಗೂ ಅರ್ಥ ಆಗ್ಲಿಲ್ಲ. ಏನಾದ್ರೂ ಆಗಿರ್ಬೋದು ಅಂತ ಇವ್ರು ಸುತ್ತಮುತ್ತ ನೋಡ್ತಾರೆ. ಹಿಂದೆ ಸುತ್ತಮುತ್ತ ಯಾರೂ ಇಲ್ಲ, ಆ ಮಹಿಳೆ ಕೂಡ ಇಲ್ಲ. ಆದ್ರೆ ಕಾರಿನ ಒಳಗೆ ಹಿಂದಿನ ಸೀಟಿನಲ್ಲಿ ಯಾರೋ ಒಬ್ರು ಕೂತಿದ್ದಾರೆ, ತುಂಬಾ ಜೋರ್ ಜೋರಾಗಿ ಉಸಿರಾಡ್ತಾ ಇದ್ದಾರೆ. ಈ ರೀತಿಯಾಗಿ ಫೀಲ್ ಆಗ್ತಾ ಇತ್ತು. ಅದನ್ನ ಇವರು ಹಿಂದೆ ನೋಡ್ತಾರೆ, ತಿರುಗಿ ಹಿಂದೆ ಯಾರೂ ಇಲ್ಲ. ಇವರು ಮತ್ತೆ ಕಾರ್ನ ಸ್ಟಾರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಕಾರ್ ನಿಧಾನವಾಗಿ ಮುಂದೆ ಹೋಗ್ತಾ ಇದೆ. ಅಂದ್ರೆ ಕಾರ್ನಲ್ಲಿ ತುಂಬಾ ಹೆವಿ ಆಗಿರುವಂತ ವಸ್ತು ಏನಾದ್ರೂ ಇಟ್ಟಿದ್ದಾರೆ ನಾವು, ಕಾರ್ ಕೆಪಾಸಿಟಿಗಿಂತ ಜಾಸ್ತಿ ಭಾರವಾದ ವಸ್ತು ಅಲ್ಲಿ ಒಳಗೆ ಇಟ್ಟಿರೋ ರೀತಿ ಕಾಣ್ತಾ ಇತ್ತು. ಯಾಕೆಂದ್ರೆ ಕಾರ್ ಈಗ ಸ್ವಲ್ಪ ಕೆಳಗೆ ಡೌನ್ ಆಗಿತ್ತು, ತುಂಬಾ ಭಾರವಾದ ವಸ್ತು ಅದರಲ್ಲಿ ಏನೋ ಇದೆ ಅಂತ. ಇವ್ರು ಕಾರ್ನ ಸ್ಟಾರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಕಾರ್ನ ಕರೆಕ್ಟಾಗಿ ಸ್ಟಾರ್ಟ್ ಆಗ್ತಾ ಇದೆ, ಆದ್ರೆ ಕಾರ್ ಸ್ವಲ್ಪನೂ ಮುಂದೆ ಹೋಗ್ತಾ ಇಲ್ಲ.
ಫಸ್ಟ್ ಗೇರ್ನಲ್ಲಿ ಹಾಕಿದ್ರು ಕೂಡ ಸ್ವಲ್ಪ ಸ್ವಲ್ಪ ಮುಂದೆ ಹೋಗ್ತಾ ಇದೆ, ಆದರೆ ಜಾಸ್ತಿ ಮುಂದೆ ಹೋಗ್ತಾ ಇಲ್ಲ. ಏನು ಮಾಡಬೇಕು ಅಂತ ಇವ್ರಿಗೆ ಸುಸ್ತಾಗಿ ಅವರು ಅಲ್ಲೇ ಕೂತ್ಕೋತಾರೆ. ಕೂತ್ಕೊಂಡಾಗ ಪಕ್ಕದಲ್ಲಿ ಇವರಿಗೆ ಒಂದು ಲೈಟ್ ಕಾಣುತ್ತೆ. ಆ ಲೈಟ್ ಯಾವ ಕಡೆ ಕಾಣ್ತಾ ಇರುತ್ತೋ ಇವರು ಆ ಕಡೆ ತಿರುಗಿ ನೋಡ್ತಾರೆ. ಅಲ್ಲಿ ಒಂದು ಬೋರ್ಡ್ ಇತ್ತು, ರೆಸಾರ್ಟ್ ಅಂತ. ಇವತ್ತು ರಾತ್ರಿ ನಾವು ಅಲ್ಲಿ ಇರಬೇಕು, ಇಲ್ಲಿ ಯಾಕೋ ವಿಚಿತ್ರ ಘಟನೆಗಳಾಗ್ತಾ ಇದೆ ಅಂತ ಇವರಿಬ್ರು ಯೋಚನೆ ಮಾಡಿ ಹೆಂಗಾದ್ರೂ ಮಾಡಿ ಇವತ್ತು ಒಂದು ರಾತ್ರಿ ನಾವು ಅಲ್ಲೇ ಕಳೆದ್ರೆ ಆಯ್ತು, ಯಾಕಂದ್ರೆ ರೆಸಾರ್ಟ್ನಲ್ಲಿ ತುಂಬ ಜನ ಇರ್ತಾರೆ ಈ ಸಮಯದಲ್ಲೂ ಕೂಡ, ಸೊ ನಾವು ಸೇಫ್ ಆಗಿರ್ತೇವೆ ಅಂತ ಇವರಿಬ್ರು ಯೋಚನೆ ಮಾಡಿ ಅಲ್ಲಿ ಹೋಗೋದಕ್ಕೆ ಇವರು ನಿರ್ಧಾರ ಮಾಡ್ತಾರೆ. ಆದರೆ ಇವ್ರು ಏನು ನಿರ್ಧಾರ ಮಾಡಿದರು, ಇದು ಇವರ ಜೀವನ ಅತಿ ತಪ್ಪು ನಿರ್ಧಾರ ಆಗೋದಿತ್ತು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮುಂದೆ ಕತೆ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಥ್ರಿಲ್ಲಿಂಗ್ ಆಗಿದೆ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕತೆ ಕೇಳ್ತಾ ಇದ್ರು ಅವರೆಲ್ಲರೂ ಬೇಗ ಬೇಗ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಥೆನ ಕೇಳ್ತಾ ಇದ್ರು ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಇನ್ನೇನು ಇವರು ಆ ರಿಸಾರ್ಟ್ ಕಡೆ ನೋಡಿದ್ದಾರೆ, ಅಲ್ಲಿ ಹೋಗೋದಕ್ಕೆ ಇವ್ರು ನಿರ್ಧಾರ ಮಾಡಿ ಕಾರ್ ಡೋರ್ನ ಓಪನ್ ಮಾಡ್ತಾರೆ. ಓಪನ್ ಮಾಡಿದ ತಕ್ಷಣ ಯಾವುದೋ ಒಂದು ಮಹಿಳೆ ನಿಧಾನವಾಗಿ ನಗುವಂಥ ಶಬ್ದ ಬರುತ್ತೆ. ಇವರು ನೋಡ್ತಾರೆ, ಹಿಂದೆ ಮುಂದೆ ಯಾರೂ ಇಲ್ಲ, ಆದರೆ ಈ ಶಬ್ದ ಎಲ್ಲಿಂದ ಬಂತು? ಅದ್ರ ಬಗ್ಗೆ ಇವರು ಜಾಸ್ತಿ ಯೋಚನೆ ಮಾಡೋದಿಲ್ಲ. ವಾತಾವರಣದಲ್ಲಂತೂ ತುಂಬ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಇಂಥ ಗಾಳಿ ಬೀಸೋ ಸಮಯದಲ್ಲೂ ಕೂಡ ಯಾರಾದರೂ ನಗೋ ಶಬ್ದ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ ಅಂದ್ರೆ ಅದು ನಿಜಕ್ಕೂ ಆಶ್ಚರ್ಯ ಪಡುವಂಥ ಸಂಗತಿನೇ ಸ್ನೇಹಿತರೆ. ಇವ್ರು ಏನ್ ಮಾಡ್ತಾರೆ, ಈಗ ನಿಧಾನವಾಗಿ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಆ ರೆಸಾರ್ಟ್ ಕಡೆ ಹೋಗ್ತಾ ಇದ್ದಾರೆ. ಇವ್ರು ಯಾವ ರೀತಿ ರೆಸಾರ್ಟ್ ಕಡೆ ಹೋಗ್ತಾ ಇದ್ದಾರೋ ಆಶ್ಚರ್ಯ ಅಂದ್ರೆ, ಇವ್ರು ಹೋಗ್ತಾ ಇದ್ದಾರೆ ಒಂದೊಂದೇ ಹೆಜ್ಜೆ ಇಟ್ಕೊಂಡು. ಮಳೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ವಾತಾವರಣದಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ನಾರ್ಮಲ್ ಆಗ್ತಾ ಇತ್ತು. ಅದು ಇವರು ಅಬ್ಸರ್ವ್ ಮಾಡ್ತಾರೆ, ನಾವು ಮುಂದೆ ಹೋದಂಗೆ ಯಾಕೆ ಇಷ್ಟು ನಾರ್ಮಲ್ ಆಗ್ತಾ ಇದೆ ಅಂತ. ಏನಾದರೂ ಇರಲಿ, ನಾವು ಈಗ ಇವತ್ತೊಂದಿನ ರಾತ್ರಿ ನಾವು ರೆಸಾರ್ಟ್ನಲ್ಲಿ ಕಳಿಬೇಕು ಅಂತ ಇವರು ಅಲ್ಲಿ ಹೋಗ್ತಾರೆ. ಒಳಗೆ ಹೋಗಿ ನೋಡಿದಾಗ ರಿಸೆಪ್ಷನ್ ಮೇಲೆ ಯಾರೂ ಇಲ್ಲ. ಅಲ್ಲಿ ಒಂದು ಪೇಪರ್ ಇತ್ತು. ಆ ಪೇಪರ್ನಲ್ಲಿ ಎಲ್ಲ ಲಿಸ್ಟ್ಗಳಿತ್ತು, ಇಲ್ಲಿ ಯಾರೆಲ್ಲ ಬಂದು ಸ್ಟೇ ಮಾಡಿದಾರೋ ಅಂತ, ಅವರು ಯಾವಾಗ ಸ್ಟೇ ಮಾಡಿದ್ದಾರೆ, ಆಮೇಲೆ ಅವರು ಚೆಕ್ ಇನ್ ಚೆಕ್ಔಟ್ ಎಲ್ಲ ಡೇಟ್ ಕೂಡ ಇತ್ತು. ಆದರೆ ಆಶ್ಚರ್ಯ ಅಂದರೆ ಎಲ್ಲ ಡೇಟ್ಗಳು ಸುಮಾರು ಒಂದು ಹತ್ತೊಂಬತ್ತು ನೂರ ಎಂಬತ್ತು, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಈ ರೀತಿಯಾಗಿತ್ತು. ಅಲ್ಲಿ ಎರಡು ಸಾವಿರ ಇಸ್ವಿದು ಯಾವುದೇ ಒಬ್ಬರ ಡೀಟೇಲ್ಸ್ ಕೂಡ ಅದರ ಒಳಗಡೆ ಇರಲಿಲ್ಲ. ಸಾನ್ವಿ ಅದನ್ನು ನೋಡಿ, ಕಾರ್ತಿಕ್ ಇಲ್ಲಿ ಸ್ವಲ್ಪ ನೋಡು, ಇಲ್ಲಿ ಏನು ಬರ್ದಿದ್ದಾರೆ ಅಂತ ಇವಳು ಅವನ ಕಡೆ ಏನು ತೋರಿಸ್ಬೇಕು ಅಷ್ಟರಲ್ಲಿ ಹಿಂದಿಂದ ಒಂದು ಭಾರವಾದ ಶಬ್ದ ಕೇಳಿಸುತ್ತೆ, ಸರ್ ನಿಮ್ಗೆ ಏನಾಗಬೇಕು ಅಂತ. ಅವಾಗ ಇವ್ರು ಹಿಂದೆ ತಿರುಗಿ ನೋಡ್ತಾರೆ, ಒಬ್ಬ ವ್ಯಕ್ತಿ ಅಲ್ಲಿ ನಿಂತಿದ್ದ. ವಿಚಿತ್ರ ರೂಪದಲ್ಲಿ ನೋಡೋದಕ್ಕೆ ಸ್ವಲ್ಪ ಭಯಾನಕವಾಗಿ ಕಾಣ್ತಾ ಇದ್ದ. ಅದನ್ನ ನೋಡಿ ಇವರಿಬ್ರು ಸ್ವಲ್ಪ ಶಾಕ್ ಆಗ್ತಾರೆ. ಏನೂ ಇಲ್ಲ ಸರ್, ನಮ್ಗೊಂದು ರೂಮ್ ಬೇಕಾಗಿತ್ತು ಅಂತ ಇವ್ರು ಕೇಳ್ತಾರೆ. ಅವಾಗ ರೂಮ್ ಈಗ ಆಲ್ರೆಡಿ ಎಲ್ಲ ರೂಮ್ ಫುಲ್ ಆಗಿದೆಯಪ್ಪ, ಆದರೆ ಒಂದು ರೂಮ್ ಖಾಲಿ ಇದೆ, ನೀನು ಹ್ಞೂ ಅಂದರೆ ನಾನು ಆ ರೂಮ್ ಕೀನ ಕೊಡ್ತೀನಿ, ಆದರೆ ಅಲ್ಲಿ ಸ್ವಲ್ಪ ಗಲೀಜಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ನೀನು ಅಲ್ಲಿ ಇರ್ಬೋದು ಅಂತ ಹೇಳ್ತಾನೆ. ಅವಾಗ ಇವನು ಕಾರ್ತಿಕ್, ಆಯಿತು ಸರ್, ಇವತ್ತೊಂದು ರಾತ್ರಿ ನಮಗೆ ಸ್ಟೇ ಮಾಡೋದಕ್ಕೆ ಒಂದು ಜಾಗ ಬೇಕಾಗಿತ್ತು, ರೂಮ್ ಕೀ ಕೊಡಿ ಅಂತ ಹೇಳ್ತಾನೆ. ಅವಾಗ ರೂಮ್ ನಂಬರ್ ಹೇಳ್ತಾನೆ one nought eight, one nought eight room ನಂಬರ್ಗೆ ಇವ್ರು ಹೋಗಬೇಕು. ಆದರೆ ಇವನು ಕೇಳ್ತಾನೆ ಎಷ್ಟಾಗುತ್ತೆ ಫೀಸ್ ಅಂತ. ಒನ್ ನೈಟ್ ಪೂರ ಇವರು ಇಲ್ಲಿ ಮಲ್ಕೋದಕ್ಕೆ ಪ್ಲ್ಯಾನ್ ಮಾಡಿದ್ರು, ಸೊ ಅದಕ್ಕೋಸ್ಕರ ಎಷ್ಟು ಫೀಸ್ ಆಗುತ್ತೆ ಅಂತ ಕೇಳಿದಾಗ ಅವಾಗ ಇವನೇ ಹೇಳ್ತಾನೆ, ಫೀಸ್ ಏನೂ ಇಲ್ಲಪ್ಪ, ನೀನು ಹೋಗಿ ಮಲ್ಕೋ, ಬೆಳಿಗ್ಗೆ ಹೇಳ್ತೀನಿ ನಾನು ನಿಮಗೆ, ಜಾಸ್ತಿ ಏನಾಗೋದಿಲ್ಲ, ನೀನು ಹೋಗಿ ಮಲ್ಕೋ, ಬೆಳಿಗ್ಗೆ ನಿಂಗೆ ಹೇಳ್ತೀನಿ ಅಂತ ಹೇಳಿದಾಗ ಇವರು ಏನಾದರೂ ರೂಲ್ಸ್ ಇರ್ಬೋದು ಅಂತ ಇವನು ಆಯಿತು ಅಂತ ಹೋಗ್ತಾನೆ. ಒಂದೊಂದು ಹೆಜ್ಜೆ ಇಟ್ಕೊಂಡು ರೂಮ್ ನಂಬರ್ ಎಂಟು ಏನಿದೆ ಅಲ್ಲಿ ಇವ್ರು ಹೋಗ್ತಾ ಇದ್ದಾರೆ. ಆದರೆ ಆಶ್ಚರ್ಯ ಅಂದರೆ ಒಂದೊಂದು ರೂಮ್ ಇವರು ಚೆಕ್ ಮಾಡ್ತಾ ಹೋಗ್ತಾ ಇದ್ದಾರೆ. ಪ್ರತಿಯೊಂದು ರೂಮ್ ಏನಿದೆಲ್ಲ ಹೊರಗಿಂದ ಬೀಗ ಹಾಕಿತ್ತು. ಯೋಚನೆ ಮಾಡಿ ಸ್ನೇಹಿತರೆ, ರೂಮ್ ಎಲ್ಲ ಫುಲ್ ಆಗಿತ್ತು ಅಂದರೆ ಹೊರಗಿಂದ ಬೀಗ ಹಾಕಿರೋದಕ್ಕೆ ಸಾಧ್ಯನಾ? ಒಳಗಡೆ ಯಾರಾದ್ರೂ ಇದ್ರೆ ಹೊರಗಿಂದ ಬೀಗ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇಲ್ಲಿ ಪ್ರತಿಯೊಂದು ರೂಮ್ ಕೂಡ ಹೊರಗಿಂದ ಬೀಗ ಹಾಕಿತ್ತು, ಒಳಗೆ ಯಾರೂ ಇಲ್ಲ. ಹಾಗಿದ್ರೆ ಆ ರಿಸೆಪ್ಷನ್ ಮೇಲೆ ಆ ವ್ಯಕ್ತಿ ಆ ರೀತಿ ಯಾಕೆ ಹೇಳ್ದ ಅಂತ ಇವರಿಬ್ಬರಿಗೂ ಅರ್ಥ ಆಗಲಿಲ್ಲ. ಏನಾದರೂ ಇರಲಿ ಅಂತ ಇವತ್ತೊಂದು ರಾತ್ರಿ ಇವರು ಇರೋದಕ್ಕೆ ಇವರು ಯೋಚನೆ ಮಾಡಿದ್ರು. ಇನ್ನೇನು ಆ ರೂಮ್ ನಂಬರ್ ಎಂಟಲ್ಲಿ ಹೋಗ್ತಾರೆ. ರೂಮ್ ನಂಬರ್ ಎಂಟು ಓಪನ್ ಮಾಡಿದ ತಕ್ಷಣ ಸಾನ್ವಿ ಒಳಗೆ ಹೋಗಿ ಒಂದು ಬೆಡ್ ಮೇಲೆ ಕೂತ್ಕೋತಾಳೆ. ಅವಳಿಗೆ ತುಂಬ ಸುಸ್ತಾಗಿತ್ತು. ಆಮೇಲೆ ಸ್ವಲ್ಪ ಅವಳು ಹೆದರಿದ್ಲು ಕೂಡ. ಅವಳು ಹೋಗಿ ಬೆಡ್ ಮೇಲೆ ಕೂತ್ಕೋತಾಳೆ. ಬೆಡ್ ಮೇಲೆ ಕೂತ್ಕೊಂಡ ತಕ್ಷಣ ಯಾರೋ ಹಿಂದಿಂದ ಕೈ ಹಾಕ್ದಂಗೆ ಆಗುತ್ತೆ. ಅಂದ್ರೆ ಕೈ ಸ್ವಲ್ಪ ಹಿಂದೆ ಸರಿಸ್ತಾ ಇದ್ದಾರೆ, ಈ ರೀತಿ ಫೀಲ್ ಆಗುತ್ತೆ. ಇವ್ಳು ಹಿಂದೆಯಿಂದ ಏನು ಶಬ್ದ ಬರುತ್ತೆ ಅಂತ ಇವ್ಳು ಹಿಂದೆ ತಿರುಗಿ ನೋಡ್ತಾಳೆ. ಹಿಂದೆ ಯಾರೂ ಇರೋದಿಲ್ಲ. ಆದ್ರೆ ಈ ರೂಮ್ ಒಳಗೆ ಯಾರೋ ಇದ್ದಾರೆ, ಈ ಬೆಡ್ ಮೇಲೆ ಮತ್ತೆ ಯಾರೋ ಇದ್ದಾರೆ ಅಂತ ಇವಳಿಗೆ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಾ ಇತ್ತು. ಅದೇ ಭಯದಿಂದ ಇವಳು ಅಲ್ಲೇ ಕೂತಿದ್ಲು. ಅಷ್ಟರಲ್ಲಿ ಕಾರ್ತಿಕ್ ಅಲ್ಲಿಗೆ ಬರ್ತಾನೆ. ಸಾನ್ವಿ ಕೇಳ್ತಾನೆ, ಯಾಕೆ ಸಾನ್ವಿ, ಯಾಕೆ ಆತಂಕದಲ್ಲಿ ಇದೆಯಾ, ಏನಾಗ್ತಾ ಇದೆ ಅಂತ. ಅವಾಗ ಇವಳು ಸಾನ್ವಿ ಏನೂ ಇಲ್ಲ ಏನೂ ಇಲ್ಲ ಅಂತ ಸುಮ್ಮನೆ ಕೂತ್ಕೋತಾಳೆ. ಸುಮ್ಮನೆ ಕೂತ್ಕೊಂಡಿದ್ದಾರೆ. ಇನ್ನೇನು ಇವರು ಸ್ವಲ್ಪ ಊಟ ಮಾಡಬೇಕು ಅಂತ ಈ ರಿಸೆಪ್ಷನ್ ಇಲ್ಲಿ ಯಾರಿದಾರೋ ಅವ್ರಿಗೆ ಕಾಲ್ ಮಾಡಬೇಕು ಅಂತ ಫೋನ್ ತಗೋತಾನೆ. ಫೋನ್ ತಗೊಂಡು ಇನ್ನೇನು ಫೋನ್ ಎತ್ತಬೇಕು, ಅಷ್ಟರಲ್ಲಿ ಆ ಫೋನ್ ವೈರ್ ಕಟ್ ಆಗಿತ್ತು. ಅದು ನೋಡಿ ಇವನು ಕೋಪದಿಂದ ಆ ಫೋನ್ ಅಲ್ಲೇ ಇಡ್ತಾನೆ. ಫೋನ್ ಅಲ್ಲೇ ಇಟ್ಟು ಇನ್ನೇನು ರಿಸೆಪ್ಷನ್ ಕೆಳಗೆ ಹೋಗಿ ಇವನು ಮಾತಾಡಬೇಕು, ಅಷ್ಟರಲ್ಲಿ ಆ ವೈರ್ ಕಟ್ ಆಗಿರೋಂಥ ಫೋನ್ಗೆ ಒಂದು ಫೋನ್ ಬರುತ್ತೆ. ಇವನು ಆ ಫೋನ್ನ ರಿಸೀವ್ ಮಾಡ್ತಾನೆ ಆಶ್ಚರ್ಯದಿಂದ, ಯಾಕಂದರೆ ವೈರ್ ಕಟ್ ಆಗಿತ್ತು. ಸೊ ಆ ಫೋನ್ ಲ್ಯಾಂಡ್ಲೈನ್ ಆಗಿತ್ತು, ಅದಕ್ಕೋಸ್ಕರ ವೈರ್ ಅದಕ್ಕೆ ಇದ್ದೇ ಇರುತ್ತೆ, ಇದು ವೈರ್ಲೆಸ್ ಫೋನ್ ಇರಲಿಲ್ಲ. ಇವನು ಆ ಫೋನ್ನ ತೊಗೊಂಡು ಇನ್ನೇನು ಕಿವಿಗೆ ಹಿಡ್ಕೋತಾನೆ. ಯಾಕೆ ಸರ್ ನೀವು ನಮಗೆ ಕಾಲ್ ಮಾಡಬೇಕು ಅಂತ ಫೋನ್ ತೊಗೊಂಡ್ರೆ ಮತ್ತೆ ಯಾಕೆ ಕಟ್ ಮಾಡಿದ್ರಿ ಇಷ್ಟೇ ಹೇಳಿದ್ದು. ಇದರಿಂದ ಅವನಿಗೆ ಮತ್ತೆ ಆಶ್ಚರ್ಯ ಆಯಿತು. ನಾನು ಇಲ್ಲಿ ಅವರಿಗೆ ಫೋನ್ ಮಾಡಬೇಕು ಅನ್ಕೊಂಡಿದ್ದೆ, ಅವ್ರಿಗೆ ಹೇಗೆ ಗೊತ್ತಾಯಿತು, ಇಲ್ಲಿ ಒಳಗೆ ಏನಾದರೂ ಕ್ಯಾಮ್ರಾ ಇಟ್ಟಿದ್ದಾರಾ ಅಂತ ಇವನು ಆ ಕಡೆ ಈ ಕಡೆ ನೋಡ್ತಾನೆ. ಒಳಗೆ ಆಶ್ಚರ್ಯ ಅಂದರೆ ಯಾವ ಕ್ಯಾಮ್ರಾನೂ ಇರಲಿಲ್ಲ. ಇನ್ನು ಮೊಬೈಲ್ನಲ್ಲಿ ಒಂದು ಆ್ಯಪ್ ಇರುತ್ತೆ, ಸೊ ಅದರಿಂದ ಇವನು ಕ್ಯಾಮ್ರಾನ ಫೈಂಡ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ಯಾವ ಕ್ಯಾಮ್ರಾನೂ ಅಲ್ಲಿ ಇರಲಿಲ್ಲ. ಆಶ್ಚರ್ಯ ಆಗುತ್ತೆ, ನಿನ್ಗೆ ಹೆಂಗೆ ಗೊತ್ತಾಯಿತು ಅಂತ. ಏನಾದರೂ ಇರಲಿ ಅಂತ ಇವನು ಮತ್ತೆ ಅವನಿಗೆ ಹೇಳ್ತಾನೆ, ಸೊ ಊಟಕ್ಕೆ ಏನಾದರೂ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾನೆ. ಅವಾಗ ಇವರು ಹಾಂ ಆಯಿತು ಸರ್ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಸುಮಾರು ಒಂದು ಐದು ನಿಮಿಷ ಆದಮೇಲೆ ಇವರ ರೂಮ್ಗೆ ಊಟ ಪಾರ್ಸಲ್ ಬರುತ್ತೆ. ಒಬ್ಬ ವ್ಯಕ್ತಿ ಇವ್ರ ಕಡೆ ಊಟ ತಂದು ಕೊಟ್ಟಿದ್ದಾನೆ. ಆದರೆ ಅವನ ಕಣ್ಣುಗಳು ವಿಚಿತ್ರವಾಗಿ ಹೊಳಿತಾ ಇತ್ತು. ಎಕ್ಸಾಂಪಲ್ಗೆ ಅವನ ಕಣ್ಣುಗಳು ಒಂದು ರೀತಿ ಬೆಕ್ಕಿನ ಕಣ್ಣು ರೀತಿ ಕಾಣ್ತಾ ಇತ್ತು.
ಅವನ ಕಣ್ಣು ನೋಡಿ ಇವರಿಬ್ಬರಿಗೂ ಭಯ ಆಯಿತು. ಆತ ಏನಾದರೂ ಇರಲಿ ಅಂತ ಏನು ಮಾಡ್ತಾರೆ, ಆ ಊಟನ ತಗೊಂಡು ರೂಮ್ ಒಳಗಡೆ ಹೋಗ್ತಾರೆ. ಸೊ ಇನ್ನೇನು ಊಟ ಮಾಡಬೇಕು ಅಷ್ಟರಲ್ಲಿ ಏನು ಮಾಡ್ತಾಳೆ ಸಾನ್ವಿ, ನಾನು ಸ್ವಲ್ಪ ಫ್ರೆಶ್ ಆಗಿ ಬರ್ತೀನಿ ಅಂತ ಇನ್ನೇನು ಬಾತ್ರೂಮ್ ಕಡೆ ಹೋಗ್ತಾಳೆ. ಬಾತ್ರೂಮ್ ಕಡೆ ಹೋಗಿ ಇನ್ನೇನು ಕೈ ತೊಳ್ಕೊತಾ ಇದ್ದಾಳೆ. ಕೈ ತೊಳ್ಕೊಬೇಕಾದ್ರೆ ವಿಚಿತ್ರವಾದ ನಗು ಶಬ್ದ ಕೇಳಿಸುತ್ತೆ. ಆ ಶಬ್ದ ಎಲ್ಲಿಂದ ಬಂತ ಅಂತ ಇವಳು ಆ ಕಡೆ ಈ ಕಡೆ ನೋಡ್ತಾಳೆ, ಯಾರೂ ಇರೋದಿಲ್ಲ. ಏನಾದರೂ ನನ್ನ ಭ್ರಮೆ ಇರಬೇಕು ಅಂತ ಇವಳು ಮತ್ತೆ ಕನ್ನಡಿ ಕಡೆ ನೋಡ್ಕೊಂಡು ಮುಖ ತೊಳ್ಕೊತಾ ಇದ್ದಾಳೆ. ಆದರೆ ಇವಳು ಹೆಂಗೆ ಮುಖ ತೊಳ್ಕೊತಾ ಇದ್ದಾಳೋ ಇವಳು ಮುಖ ಬದಲಾಗ್ತಾ ಇದೆ. ಪ್ರತಿ ಸತಿನೂ ಇವಳು ಮುಖದ ಮೇಲೆ ನೀರು ಹಾಕಿದಾಗ ಇವಳ ಆಕೃತಿನೇ ಬದಲಾಗೋ ರೀತಿ ಕಾಣ್ತಾ ಇತ್ತು. ಅದು ನೋಡಿ ಇವಳಿಗೆ ಆಶ್ಚರ್ಯ ಆಗ್ತಾ ಇತ್ತು. ಅಷ್ಟೇ ಅಲ್ಲ, ಇವಳ ಪಕ್ಕದಲ್ಲಿ ಮತ್ತೆ ಯಾರೋ ಬಂದು ನಿಂತಿದ್ದಾರೇನೋ, ಇವಳ ಭುಜಾನ ಹಿಡಿದು ಇವಳ ಭುಜಾನೇ ಸವರ್ತಾ ಇದ್ದಾರೆ, ಈ ರೀತಿಯಾಗಿ ಫೀಲ್ ಆಗ್ತಾ ಇತ್ತು. ಇದರಿಂದ ಇವಳಿಗೆ ಅಸಹಜ ಫೀಲ್ ಆಗಿ ಇವಳು ಹಿಂದೆ ತಿರುಗಿ ನೋಡ್ತಾರೆ. ಹಿಂದೆ ಯಾರೂ ಇರೋದಿಲ್ಲ. ಕನ್ನಡಿ ಕಡೆ ನೋಡಿದಾಗ ಈಗಂತೂ ಸಾನ್ವಿ ಪೂರ್ತಿಯಾಗಿ ಬದಲಾಗಿತ್ತು. ಕನ್ನಡಿ ಒಳಗೆ ಇವಳ ಮುಖನೇ ಇವು ಕಾಣ್ತಾ ಇಲ್ಲ, ಅಲ್ಲಿ ಬೇರೆ ಯಾವುದೋ ಮುಖ ಕಾಣ್ತಾ ಇತ್ತು. ಇದರಿಂದ ಅವಳು ಭಯ ಪಟ್ಕೊಂಡು ಜೋರಾಗಿ ಕಿರಿಸ್ತಾಳೆ. ಇವಳು ಕಿರ್ಚಿದನ್ನ ನೋಡಿ ಕಾರ್ತಿಕ್ ಅಲ್ಲಿಗೆ ಬರ್ತಾನೆ. ಏನಾಯ್ತು ಅಂತ ಇವಳು ಕನ್ನಡಿ ಕಡೆ ತೋರಿಸ್ತಾಳೆ. ಆದ್ರೆ ಆ ಕನ್ನಡಿಯಲ್ಲಿ ಎಲ್ಲ ನಾರ್ಮಲ್, ಇವಳ ಫೇಸ್ ಎಲ್ಲ ಕ್ಲಿಯರ್ ಆಗಿ ಕಾಣ್ತಾ ಇತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಅವಾಗ ಏನಾಯ್ತು ಸಾನ್ವಿ ಅಂತ ಕೇಳಿದಾಗ ಸಾನ್ವಿ ಸ್ವಲ್ಪ ಆಶ್ಚರ್ಯದಿಂದ ಏನೂ ಇಲ್ಲ ಅಂತ ಈ ರೀತಿಯಾಗಿ ಹೇಳಿ, ನೀನು ಹೋಗು ನಾನು ಕೈ ತಕೊಂಡ್ಬರ್ತೀನಿ ಅಂತ ಅವನ್ನ ಕಳಿಸ್ತಾಳೆ. ಇವನು ಆಯಿತು ಅಂತ ಹೋಗಿ ಮತ್ತೆ ಕೂತ್ಕೋತಾನೆ ರೂಮ್ ಒಳಗೆ ಹೋಗಿ. ಕೂತ್ಕೊಂಡಾಗ ಇವಳು ಕೈಯೆಲ್ಲ ತಕ್ಕೊಂಡು ಬರ್ತಾ ಇದ್ದಾಳೆ. ಆಶ್ಚರ್ಯ ಅಂದರೆ ಇವಳು ಏನು ಬರ್ತಾ ಇದ್ಲು, ಪಕ್ಕದಲ್ಲಿ ಒಂದು ಗೋಡೆ, ಆ ಗೋಡೆನ ಯಾರು ಕೊರಿತಾ ಇದ್ದಾರೆ ಈ ರೀತಿಯಾಗಿ ಶಬ್ದ ಬರ್ತಾ ಇತ್ತು. ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ಇವಳು ನಿಧಾನವಾಗಿ ಅಲ್ಲಿ ಹೋಗಿ ನೋಡ್ತಾಳೆ. ನಿಜವಾಗ್ಲೂ ಆ ಗೋಡೆನ ಯಾರು ಕೆರಿತಾ ಇದ್ರು. ಒಂದ್ ರೀತಿ ದಟ್ಟವಾದ ಉಗುರು, ಪ್ರಾಣಿಗಳ ಉಗುರು ಯಾವ ರೀತಿ ಇರುತ್ತೋ ಆ ಉಗುರಿಂದ ಅದನ್ನ ಗೋಡೆನ ಪರಿಸ್ತಾ ಇದ್ದಾರೇನೋ ಈ ರೀತಿಯಾಗಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಆದ್ರೆ ಯಾರು ಪರಿಸ್ತಾ ಇದ್ದಾರೆ, ಅದು ಅದೃಶ್ಯದ ಕೈಗಳಾಗಿತ್ತು. ಆದ್ರೆ ಅದು ಹೊರಗಿಂದ ಯಾರು ಕೊರಿತಾ ಇರ್ಲಿಲ್ಲ, ಒಳಗಿಂದ ಅಂದ್ರೆ ಗೋಡೆ ಆಚೆ ಕಡೆಯಿಂದ ಯಾರು ಕೊರಿತಾ ಇದ್ದಾರೇನೋ ಅದರ ಉಗುರುಗಳ ಗುರುತೇನಿದೆ ಅದು ಈ ಕಡೆನೂ ಕಾಣ್ತಾ ಇತ್ತು. ಯಾಕಂದ್ರೆ ಆ ಗೋಡೆ ಸಿಮೆಂಟಿಂದಾಗಿರ್ಲಿಲ್ಲ, ಆ ಗೋಡೆ ಕಟ್ಟಿಗೆದಾಗಿತ್ತು. ಅದಕ್ಕೋಸ್ಕರ ಇವಳಿಗೆ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅದು ನೋಡಿ ಇವಳು ಜೋರಾಗಿ ಕಿರ್ಚ್ಕೋತಾಳೆ. ಇನ್ನೇನು ಅವಳು ಕಿರ್ಚ್ಕೊಂಡಿದ್ದೆ ತಡ, ಕಾರ್ತಿಕ್ ಹಿಂದೆ ಮತ್ತೆ ಓಡಿ ಬಂದು ಏನಾಯ್ತು ಸಾನ್ವಿ ಅಂತ ಕೇಳಬೇಕು. ಅಷ್ಟರಲ್ಲಿ ಆ ಗೋಡೆ ಒಳಗಿಂದ ಯಾವುದೋ ಒಂದು ಭಯಾನಕ ಆಕೃತಿ ಕೈನ ಹೊರಗಾಕಿ ಇವಳನ್ನೇ ಹಿಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇತ್ತು. ಇವಳು ಅದರಿಂದ ಜೋರಾಗಿ ಕಿರ್ಚ್ಕೊಂಡು ಅಲ್ಲಿಂದ ಓಡಬೇಕು ಅಂತಾಳೆ. ಅಷ್ಟರಲ್ಲಿ ಆ ಆಕೃತಿ ಇವಳನ್ನೇ ಹಿಡಿಯುತ್ತೆ. ಇವಳನ್ನ ಹಿಡಿದಾಗ ಇವಳು ಮತ್ತೆ ಭಯದಿಂದ ಅಲ್ಲಿಂದ ತಪ್ಸ್ಕೊಂಡು ಹೋಗ್ಬೇಕು. ಕಾರ್ತಿಕ್ ಕೂಡ ಇವಳನ್ನ ಸೇವ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಅಷ್ಟರಲ್ಲಿ ಅದು ಏನಿದೆ ಇವಳ ಕೂದಲನ್ನ ಹಿಡಿದು ಕೆಳಿತಾ ಇತ್ತು. ಅದಕ್ಕೇನೋ ಗೊತ್ತಿಲ್ಲ, ಸಾನ್ವಿನ ಒಳಗೆ ಕರ್ಕೊಂಡು ಹೋಗ್ಬೇಕು. ಸೊ ಸಾನ್ವಿಗೆ ಅದಕ್ಕೆ ಏನ್ ದ್ವೇಷ ಇತ್ತೋ ಗೊತ್ತಿಲ್ಲ, ಅದು ಕೇವಲ ಸಾನ್ವಿಗೆ ಮಾತ್ರ ಅಟ್ಯಾಕ್ ಮಾಡೋ ರೀತಿ ಅದು ಕಾಣ್ತಾ ಇತ್ತು. ಕೇವಲ ಸಾನ್ವಿನ ಒಳಗೆ ಎಳ್ಕೊಂಡು ಅದು ಇನ್ನೇನು ಒಳ್ಕೊಂಡು ಹೋಗ್ತಾ ಇದೆ. ಅಷ್ಟರಲ್ಲಿ ಕಾರ್ತಿಕ್ ತುಂಬಾ ಜೋರಾಗಿ ಅವಳನ್ನ ಎಳ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಇನ್ನೇನು ಇಬ್ರು ಅಲ್ಲಿಂದ ಓಡಿ ಹೋಗ್ತಾ ಇದ್ದಾರೆ. ಅಚಾನಕ್ ಆಗಿ ಮುಂದೆ ಯಾವುದೋ ಒಂದು ಆಕೃತಿ ಇವರಿಬ್ರು ಮುಂದೆ ಬರುತ್ತೆ. ಕಾರ್ತಿಕ್ ಅದನ್ನು ನೋಡಿ ಭಯದಿಂದ ಇವನು ಆ ಬೇರೆ ಕಡೆ ಓಡಿ ಹೋಗ್ತಾನೆ, ಸಾನ್ವಿ ಕಡೆ ಓಡಿ ಹೋಗ್ತಾಳೆ. ಆದ್ರೆ ಈಗ ಇವರಿಬ್ರು ಬೇರೆ ಬೇರೆ ದಿಕ್ಕಿನಲ್ಲಿ ಓಡಿ ಹೋಗಿದ್ರು.
ಅದರಿಂದ ಸಾನ್ವಿ ತುಂಬಾ ಭಯ ಪಟ್ಕೊಂಡು ಅವಳು ಓಡೋಗ್ತಾ ಹಿಂದಿಂದ ಯಾವುದೋ ಒಂದು ಆಕೃತಿ ಬಿಳಿ ಬಟ್ಟೆ ಹಾಕೊಂಡು ಕಣ್ಣುಗಳನ್ನು ಹೊಳಿತಾ ಇತ್ತು. ಅದು ಇವಳನ್ನೇ ಅಟ್ಟಿಸ್ಕೊಂಡ್ ಬರ್ತಾ ಇದ್ದು. ಇವಳು ಜೋರಾಗಿ ಕಿರಿಚ್ತಾ ಇದ್ದಾಳೆ, ಕಾರ್ತಿಕ್ ಕಾರ್ತಿಕ್ ಎಲ್ಲಿದ್ಯಾ ಕಾರ್ತಿಕ್ ಅಂತ ಕಿರಿಚಿ ಕಿರಿಚಿ ಅಲ್ಲಿಂದ ಹೋಗ್ತಾ ಇದ್ದಾಳೆ. ಆದ್ರೆ ಕಾರ್ತಿಕ್ ಎಲ್ಲಿದ್ದಾನಂತ ಸಾನ್ವಿ ಗೊತ್ತಿಲ್ಲ, ಸಾನ್ವಿ ಎಲ್ಲಿದ್ದಾಳಂತ ಕಾರ್ತಿಕ್ ಗೊತ್ತಿಲ್ಲ. ಕಾರ್ತಿಕ್ ಕೂಡ ಸಾನ್ವಿ ಎಲ್ಲಿದೀಯಾ ಅಂತ ಇವನು ಕೂಡ ಕೂಗಿ ಹೋಗ್ತಾ ಇದ್ದಾನೆ. ಆದ್ರೆ ಒಬ್ರಿಗೊಬ್ರು ಸಿಗ್ತಾನೆ ಇಲ್ಲ. ಅಲ್ಲಿ ಮುಂದೆ ಒಂದು ಮೆಟ್ಲಿಗೆ ಹೋಯ್ತು. ಆ ಮೆಟ್ಲಿಂದ ಇವನು ಮತ್ತೆ ಸ್ವಲ್ಪ ಮೇಲೆ ಹೋಗಿ ನೋಡ್ತಾನೆ. ಯಾಕೆಂದ್ರೆ ಸಾನ್ವಿ ವಾಯ್ಸ್ ಏನಿದೆಲ್ಲ ಸ್ವಲ್ಪ ಅದು ಮೇಲಿಂದ ಬರ್ತಾ ಇತ್ತು. ಸಾನ್ವಿ ಅಲ್ಲೇ ಇರ್ಬೋದು ಅಂತ ಇವನು ಆ ಮೆಟ್ಲಿಂದ ಹತ್ತಿ ಹೋಗ್ತಾ ಇದ್ದಾನೆ. ಆದರೆ ಆ ಮೆಟ್ಲುಗಳು ಸಾಧಾರಣವಾದ ಮೆಟ್ಲುಗಳು ಇರಲಿಲ್ಲ. ಆ ಮೆಟ್ಲುಗಳು ಪ್ರತಿಯೊಂದು ಕೂಡ ಮಾಂಸದಿಂದ ತಯಾರಾಗಿತ್ತು. ಅದನ್ನ ನೋಡಿ ಇವನಿಗೆ ಸ್ವಲ್ಪ ಆಶ್ಚರ್ಯ. ಯಾಕೆಂದ್ರೆ ಮಾಂಸಗಳಿಂದ ಆಗಿರೋ ಮೆಟ್ಟುಗಳ ರೀತಿ ಅದು ಕಾಣ್ತಾ ಇತ್ತು. ಇದು ನಿಜಾನ ಸುಳ್ಳ ಅಂತ ಇವನು ಟೆಸ್ಟ್ ಮಾಡಬೇಕು ಅಂತ ಅದನ್ನ ಟಚ್ ಮಾಡ್ತಾನೆ. ಸ್ವಲ್ಪ ಟಚ್ ಮಾಡಿದ್ದೆ ತಡ, ಅದ್ರ ಒಳಗಿಂದ ಕೆಂಪು ನೀರು ಹರಿಯೋದಕ್ಕೆ ಪ್ರಾರಂಭ ಆಯ್ತು. ಇನ್ನೇನು ಮೇಲೆ ಹತ್ತಿ ಹೋಗ್ಬೇಕು ಬೇಡವ ಅಂತ ಇವನ್ ಮೈಂಡಲ್ಲಿ ಒಂದೇ ರೀತಿ ಕನ್ಫ್ಯೂಷನ್. ಆದ್ರೆ ಮೇಲಿಂದ ಸಾನ್ವಿ ಕಿರ್ಚಾಡೋ ಶಬ್ದ ಪದೇ ಪದೇ ಬರ್ತಾ ಇತ್ತು. ಅದಕ್ಕೋಸ್ಕರ ಇವನು ಸಾನ್ವಿಗೋಸ್ಕರ ಆ ಮೆಟ್ಲುಗಳನ್ನ ಹತ್ತಿ ಹೋಗ್ಬೇಕು ಅಂತ ಇದ್ದಾನೆ. ಆದ್ರೆ ಪ್ರತಿಯೊಂದು ಹೆಜ್ಜೆ ಏನ್ ಇಡ್ತಾ ಇದ್ದಾನೋ ಆ ಹೆಜ್ಜೆಗಳಿಂದ ಗುರುತುಗಳಿಂದ ಕೆಂಪು ನೀರು ಜೋರಾಗಿ ಹರಿತಾ ಇತ್ತು. ಇದ್ರ ಜೊತೆಗೆ ಆ ಶಬ್ದ ಬರೋ ರೀತಿ ತುಂಬಾ ವಿಚಿತ್ರವಾಗಿತ್ತು. ಇವನು ಪ್ರತಿಯೊಂದು ಮೆಟ್ಲ ಮೇಲೂ ಕಾಲಿಟ್ಟಾಗ ಕೂಡ ಯಾವುದೋ ಒಂದು ಭಯಾನಕ ಕಿರ್ಚೋ ಶಬ್ದ ಕೇಳಿಸ್ತಾ ಇತ್ತು. ಇವನು ಭಯದಿಂದ ಹೇಗಾದ್ರೂ ಮಾಡೋಣ, ಇಲ್ಲಿಂದ ತಪ್ಸ್ಕೊಂಡು ಹೋಗ್ಬೇಕು ಅಂತ ಬೇಗ ಬೇಗ ಓಡ್ತಾ ಇದ್ದಾನೆ. ಇವನು ಯಾವ ರೀತಿ ಓಡ್ತಾ ಇದ್ನೋ ಅದೇ ರೀತಿ ಶಬ್ದಗಳು ಬರ್ತಾ ಇತ್ತು. ಕೆಂಪು ನೀರು ಹರಿದು ಬರ್ತಾ ಇತ್ತು. ಗೋಡೆಗಳ ಮೇಲೆಲ್ಲ ಕೆಂಪು ನೀರಿನ ಕೈ ಗುರುತುಗಳು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಇವನೇನ್ ಮಾಡ್ತಾನೆ, ಸ್ಟೆಪ್ಸ್ ಎಲ್ಲ ಹತ್ತಿ ಸಾನ್ವಿ ಎಲ್ಲಿಂದ ಕೂಗ್ತಾ ಇದ್ದಾಳೋ ಅಲ್ಲಿ ಹೋಗ್ತಾನೆ. ಅಲ್ಲಿ ನಿಜಕ್ಕೂ ಸಾನ್ವಿ ಪ್ರಜ್ಞೆ ತಪ್ಪಿ ಬಿದ್ದಿದ್ಲು. ಸಾನ್ವಿಯ ಕಡೆ ಇವನು ಹೋಗ್ತಾನೆ. ಸಾನ್ವಿ ಸಾನ್ವಿ ಅಂತ ಎಬ್ಸೋದಕ್ಕೆ ಪ್ರಯತ್ನ ಪಡ್ತಾನೆ. ಇವಳು ನಿಧಾನವಾಗಿ ಕಣ್ಬಿಟ್ಟು, ಕಾರ್ತಿಕ್ ನಾವೆಲ್ಲಿದ್ದೀವಿ ಅಂತ ಕೇಳ್ತಾನೆ. ಅಷ್ಟೇ ಕೇಳಿದೆ ತಡ, ಮತ್ತೊಂದು ನಗುವಂತ ಶಬ್ದ ಬರುತ್ತೆ. ಸಾನ್ವಿ ಆ ಶಬ್ದನ ಕೇಳಿ ಸೆನ್ಸಿಗೆ ಬಂದು ಬೇಗ ಬೇಗ ಅಲ್ಲಿಂದ ಎದ್ದು ಮತ್ತೆ ಓಡ್ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಓಡ್ ಹೋದಾಗ ಅಲ್ಲಿ ಒಂದು ರೂಮ್ ಓಪನ್ ಆಗಿತ್ತು. ಇವರು ಆ ರೂಮ್ ಒಳಗೆ ಹೋಗ್ಬೇಕು ಅಂತ ಯೋಚನೆ ಮಾಡಿದ್ದೆ ತಡ, ಆ ರೂಮ್ ಒಳಗೆ ಒಂದು ಟಿ ವಿ ಇರುತ್ತೆ. ಆ ಟಿ ವಿನಲ್ಲಿ ಬರುವಂಥ ದೃಶ್ಯ ನೋಡಿ ಇವರಿಬ್ರು ತುಂಬಾ ಭಯ ಪಟ್ಕೋತಾರೆ. ಯಾಕೆ ಅಂದ್ರೆ ಟಿ ವಿನಲ್ಲಿ ಬರ್ತಾ ಇರೋ ದೃಶ್ಯ ಬೇರೆ ಯಾರ್ದು ಅಲ್ಲ, ಇವರಿಬ್ಬರದೇ ಆಗಿತ್ತು. ಇವರಿಬ್ರು ನೆಲದ ಮೇಲೆ ಸತ್ತು ಹೋಗಿರೋ ಪೊಸಿಷನ್ನಲ್ಲಿ ಮಲ್ಕೊಂಡಿದ್ರು. ಅದನ್ನ ನೋಡಿ ಇವರಿಬ್ರು ತುಂಬಾ ಆಶ್ಚರ್ಯ ಆಯ್ತು. ಇವರಿಬ್ರು ಇಲ್ಲಿ ಜೀವಂತವಾಗಿ ನಿಂತಿದ್ದಾರೆ. ಇಲ್ಲಿ ಏನಾದ್ರು ಸಿ ಸಿ ಟಿ ಕ್ಯಾಮ್ರಾ ಇತ್ತು ಅಂದ್ರೆ ಇವರು ನಿಂತಿರುವಂತ ಪೊಸಿಷನ್ನೇ ಆ ಟಿವಿನಲ್ಲಿ ತೋರಿಸ್ಬೇಕಾಗಿತ್ತು. ಆದ್ರೆ ಇಲ್ಲಿ ತೋರಿಸ್ತಾ ಇರೋದು ಇವರಿಬ್ಬರ ಮೃತದೇಹ. ಇದನ್ನ ನೋಡಿದ ತಕ್ಷಣ ಇವರಿಬ್ಬರಿಗೂ ತುಂಬಾ ಭಯ ಆಯ್ತು. ಇಲ್ಲಿಂದ ತಪ್ಸ್ಕೊಂಡು ಹೋಗ್ಬೇಕು ಅಂತ ಅವ್ರು ಮತ್ತೆ ಓಡಿ ಹೋಗ್ತಾರೆ. ಅಷ್ಟರಲ್ಲಿ ಮುಂದೆ ಇವರ ರೂಮ್ ನೂರ ಎಂಟು ಆ ರೂಮ್ ಕಾಣಿಸುತ್ತೆ. ಇವರು ಬೇಗ ಬೇಗನೆ ಆ ರೂಮ್ ಒಳಗೆ ಹೋಗ್ತಾರೆ. ರೂಮ್ ಒಳಗೆ ಹೋದ ತಕ್ಷಣ ಆ ರೂಮ್ ಒಳಗೆ ಯಾವುದೇ ಸಮಸ್ಯೆ ಇಲ್ಲ.
ಈ ರೂಮಿನ ಬಾತ್ರೂಮ್ನಲ್ಲಿ ಏನೋ ಸಮಸ್ಯೆ ಇರೋ ರೀತಿ ಕಾಣ್ತಾ ಇತ್ತು. ಆದ್ರೆ ಈ ರೂಮ್ ಒಳಗೆ ಏನೂ ಸಮಸ್ಯೆ ಇಲ್ಲ ಅಂತ ಕಾಣುತ್ತೆ ಅಂತ ಇವರಿಬ್ರು ಒಬ್ರಿಗೊಬ್ರು ಮಾತಾಡ್ಕೋತಾರೆ. ಕಾರಣ ಇಷ್ಟೇ, ಈ ರೂಮ್ ಇಷ್ಟೆಲ್ಲ ಖಾಲಿ ಇದ್ರು ಕೂಡ ರಿಸೆಪ್ಷನ್ನಲ್ಲಿ ಕೇವಲ ಈ ರೂಮ್ ಮಾತ್ರ ನಮ್ಗೆ ಯಾಕೆ ಕೊಟ್ಟ, ಮೇ ಬಿ ಈ ರೂಮ್ ಸೇಫ್ ಆಗಿರ್ಬೇಕು, ಅದಕ್ಕೋಸ್ಕರ ಕೊಟ್ಟಿರ್ಬೋದು ಅಂತ ಇವ್ರು ಈ ರೀತಿ ಯೋಚನೆ ಮಾಡ್ತಾ ಇದ್ರು. ಏನಾದ್ರೂ ಇರ್ಲಿ ಅಂತ ಇವ್ರು ಊಟ ಮಾಡಬೇಕು ಅಂತ ಆ ಊಟ ಏನು ತಂದಿದ್ನು ಅದನ್ನ ಸ್ವಲ್ಪ ಇವ್ರು ತೆಗೆದು ನೋಡ್ತಾರೆ. ತೆಗೆದು ನೋಡಿದಾಗ ತುಂಬಾ ಆಶ್ಚರ್ಯ ಪಡ್ತಾರೆ. ಯಾಕೆ ಅಂದ್ರೆ ಆ ಊಟದ ತಟ್ಟೆಯಲ್ಲಿ ಎರಡು ತಲೆಗಳಿತ್ತು. ಆ ತಲೆಗಳು ಬೇರೆ ಯಾರ್ದು ಅಲ್ಲ ಸ್ನೇಹಿತರೆ, ಈ ಸಾನ್ವಿ ಮತ್ತು ಕಾರ್ತಿಕ್ದೇ ಆಗಿತ್ತು. ಇದು ನೋಡಿ ಇವರು ಭಯ ಪಟ್ಕೊಂಡು ಜೋರಾಗಿ ಕಿರ್ಚ್ಕೋತಾರೆ. ಕಿರ್ಚ್ಕೊಂಡಿದ್ದೇ ತಡ, ಇವರು ಎಲ್ಲಿ ಕೂತ್ಕೊಂಡಿದ್ರು ಅಲ್ಲಿ ಕೆಳಗಿಂದ ಏನೋ ಬಂದಂಗಾಯ್ತು. ಅಂದ್ರೆ ಇವರು ಬೆಡ್ ಮೇಲೆ ಕೂತಿದ್ರು, ಆ ಬೆಡ್ ಕೆಳಗಿಂದ ಎರಡು ಕೈಗಳು ಬರೋ ರೀತಿ ಕಾಣ್ತು. ಇವರಿಗೆ ಆ ಶಬ್ದ ಬಂದಿದ್ದೇ ತಡ, ಇವರು ಕೆಳಗೆ ಬಗ್ಗಿ ನೋಡಿದಾಗ ನಿಜವಾಗ್ಲೂ ಅಲ್ಲಿ ಕೈ ಬರ್ತಾ ಇತ್ತು. ಆ ಕೈ ನೋಡೋದಕ್ಕೆ ತುಂಬಾ ಭಯಾನಕವಾಗಿತ್ತು. ಆ ಕೈ ಯಾವ ರೀತಿ ಇತ್ತು ಅಂದ್ರೆ, ನಾನು ನಿಮಗೆ ಮೊದಲೇ ಹೇಳಿದೆ, ಕಾರ್ ಮುಂದೆ ಯಾವುದೋ ಒಂದು ಆಕೃತಿ ಇವರಿಗೆ ಲಿಫ್ಟ್ ಕೇಳೋ ರೀತಿ ಕೈ ಮಾಡಿತ್ತು. ಆದ್ರೆ ಕೈ ಬೆರಳುಗಳು ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಆ ಕೈ ತುಂಬಾ ಉದ್ದವಾಗಿತ್ತು. ಯಾವ ಕೈನ ಇವರು ಅಲ್ಲಿ ನೋಡಿದ್ರು ಅದೇ ಕೈಗಳು ಈಗ ಮಂಚದ ಕೆಳಗಿಂದ ಬರ್ತಾ ಇತ್ತು. ಇದು ನೋಡಿ ಇವ್ರು ತುಂಬಾ ಭಯ ಪಟ್ಕೋತಾರೆ. ಜೋರಾಗಿ ಕಿರ್ಚ್ಕೊಂಡು ಅಲ್ಲಿಂದ ಓಡ್ ಹೋಗ್ಬೇಕು. ಸಾನ್ವಿ ಕಾಲ್ನ ಹಿಡಿದು ಯಾರು ಹೇಳ್ದಂಗಾಗುತ್ತೆ. ಯಾರು ಹಿಡಿದ್ರು ಅಂತ ನೋಡಿದಾಗ ಅದೇ ಕೈಗಳು ಕೇವಲ ಸಾನ್ವಿ ಕಾಲುಗಳನ್ನ ಮಾತ್ರ ಹಿಡಿದಿತ್ತು, ಬೇರೆ ಏನೂ ಇಲ್ಲ. ಆದ್ರೆ ಆ ಕಾಲುಗಳು ಹಿಡಿದಿರುವಂತ ಇಷ್ಟೊಂದು ಬಿಗಿಯಾಗಿತ್ತು ಅಂದ್ರೆ ಆ ಕಾಲುಗಳಿಂದ ಯಾವ ಜಾಗದಲ್ಲಿ ಹಿಡಿದಿತ್ತು ಆಕೃತಿ, ಅಲ್ಲಿಂದ ತುಂಬಾ ರಕ್ತ ಹರಿಯೋದಕ್ಕೆ ಪ್ರಾರಂಭ ಆಯ್ತು. ಇದರಿಂದ ಸಾನ್ವಿ ನೋವು ತಡೆಕಾಗದೆ ಅವಳು ಜೋರಾಗಿ ಕಿರ್ಚ್ಕೋತಾಳೆ. ಇದರಿಂದ ಕಾರ್ತಿಕ್ಗೂ ತುಂಬಾ ದುಃಖ ಆಯ್ತು. ಕಾರ್ತಿಕ್ ತನ್ನ ಕೈಲಿ ಏನಾದ್ರೂ ಸಿಕ್ಕರೆ ನಾನು ಅದಕ್ಕೆ ಹೊಡಿಬೇಕು ಅಂತ ಆ ಕಡೆ ಈ ಕಡೆ ನೋಡ್ತಾನೆ. ಅಲ್ಲಿ ಒಂದು ಮುರಿದೋಗಿರುವಂತ ಒಂದು ಫ್ಯಾನ್ ಇತ್ತು. ಆ ಫ್ಯಾನ್ ಬ್ಲೇಡ್ ಇಂದ ಜೋರಾಗಿ ಆ ಕೈಗೆ ಹೊಡಿತಾನೆ. ಹೊಡೆದಿದ್ದೆ ತಡ, ಆ ಕೈ ಎರಡು ತುಂಡಾಯ್ತು. ಆಮೇಲೆ ಇವಳಿಗೆ ಹಿಡಿದಿರುವಂತ ಕೈನ ಬಿಟ್ಟು ಅಲ್ಲೇ ವಿಲಿ ವಿಲಿ ಒದ್ದಾಡ್ತಾ ಒದ್ದಾಡ್ತಾ ಒಂದ್ ರೀತಿ ಹೊಗೆ ರೀತಿ ಅದು ಮಾಯ ಆಯ್ತು ಸ್ನೇಹಿತರೆ. ಇದರಿಂದ ಇವರಿಬ್ಬರಿಗೂ ತುಂಬಾ ಆಶ್ಚರ್ಯ ಆಯ್ತು. ಇಲ್ಲಿಂದ ತಪ್ಸ್ಕೊಂಡು ಹೋಗ್ಬೇಕು ಅಂತ ಇವರು ಮತ್ತೆ ಹೊರಗೆ ಓಡ್ ಹೋಗ್ತಾರೆ. ಹೊರಗೆ ಹೋದಾಗ ಅಲ್ಲಿ ಮುಂದೆ ಒಂದು ಲಿಫ್ಟ್ ಕಾಣಿಸುತ್ತೆ. ಆ ಲಿಫ್ಟ್ ಕಡೆ ಇವ್ರು ಹೋಗ್ತಾರೆ. ಆ ಲಿಫ್ಟ್ ಆಟೋಮೆಟಿಕ್ ಆಗಿ ಓಪನ್ ಆದಾಗ ಆ ಲಿಫ್ಟ್ ಒಳಗಿಂದ ವಿಚಿತ್ರವಾದ ಆಕೃತಿಗಳು ಒಂದೊಂದಾಗಿ ಹೊರಗೆ ಬರ್ತಾ ಇತ್ತು. ಅದು ನೋಡಿ ಇವ್ರಿಗೆ ಮತ್ತೆ ಭಯ ಆಯ್ತು. ಇಲ್ಲಿ ಮತ್ತೆ ಇವ್ರು ಅಲ್ಲಿಂದ ಓಡ್ ಹೋಗ್ಬೇಕು ಅಂತಾರೆ. ಅಷ್ಟರಲ್ಲಿ ಹಿಂದಿಂದ ಏನೋ ಬಿದ್ದಿರೋ ಶಬ್ದ ಬರುತ್ತೆ. ಇವ್ರು ಎಲ್ಲಿ ಬಿದ್ದಿರೋ ಶಬ್ದ ಬಂತು ಅಂತ ಹಿಂದೆ ನೋಡ್ತಾರೆ. ಇವರ ರೂಮ್ ಏನಿತ್ತಲ್ಲ, ನೂರ ಎಂಟು ರೂಮ್, ಆ ರೂಮಿಂದ ಎಲ್ಲ ಪಾತ್ರೆ ಸಾಮಾನುಗಳು ಬಿದ್ದಂಗೆ ಶಬ್ದ ಬರುತ್ತೆ. ಆದ್ರೆ ಇವರಿಗೆ ಈ ಸತಿ ಆ ರೂಮ್ ಒಳಗೆ ಹೋಗೋದಕ್ಕೆ ಇವರಿಗೆ ಧೈರ್ಯ ಇಲ್ಲ. ಆದ್ರೆ ಈ ರೂಮ್ ಒಳಗಿರುವಂತ ಫೋನ್ ಏನಿದೆಯಲ್ಲ, ಅದು ಒಂದೇ ಸಮನೆ ಹೊಡ್ಕೋತಾ ಇದೆ. ಫೋನ್ ರಿಂಗ್ ಆಗ್ತಾ ಇದೆ. ಇವರು ಫೋನ್ ರಿಂಗ್ ಆಗೋ ಶಬ್ದದಿಂದ ಇವ್ರು ಏನ್ ಮಾಡ್ತಾರಂದ್ರೆ ಆ ರೂಮ್ ಒಳಗೆ ಹೋಗಿ ಆ ಫೋನ್ನ ನಾವು ಪಿಕ್ ಮಾಡಿ ಇಲ್ಲಿ ಆಗ್ತಿರೋ ಸಮಸ್ಯೆ ಬಗ್ಗೆ ನಾವು ಹೇಳ್ಬೇಕು ಅಂತ ಇವರು ಆ ಫೋನ್ಗೋಸ್ಕರ ಇವ್ರು ರೂಮ್ ಒಳಗೆ ಹೋಗ್ತಾರೆ. ಹೋಗಿದ್ದೆ ತಡ, ರೂಮ್ ಡೋರ್ ಕ್ಲೋಸ್ ಆಯಿತು. ಇದರಿಂದ ಅವರಿಗೆ ಮತ್ತೆ ಭಯ ಆಯಿತು. ಆದರೆ ಈ ಸತಿಯ ಫೋನ್ ರಿಂಗ್ ಆಗ್ತಾ ಇಲ್ಲ, ಫೋನ್ ರಿಂಗ್ ಆಫ್ ಆಗಿತ್ತು. ಇವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಆ ಫೋನ್ನ ಹಿಡ್ಕೊಂಡು ಮತ್ತೆ ಯಾರಿಗಾದ್ರೂ ಕಾಲ್ ಮಾಡಬೇಕು ಅಂತ ಆ ನಂಬರ್ನ ಡೈಲ್ ಮಾಡಬೇಕು. ಫೋನ್ನ ಕೈಲಿ ಹಿಡ್ಕೊಂಡಿದ್ದಾನೆ, ಆದರೂ ಕೂಡ ಫೋನ್ ರಿಂಗ್ ಆಗ್ತಾ ಇದೆ. ಆಶ್ಚರ್ಯ, ಯಾಕೆಂದರೆ ಫೋನ್ ಒಂದು ಸತಿ ಕೈ ಮೇಲೆ ಹಿಡ್ಕೊಂಡ್ರೆ ಲ್ಯಾಂಡ್ಲೈನ್ ಫೋನ್ ರಿಂಗ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇದು ರಿಂಗ್ ಆಗ್ತಾನೇ ಇತ್ತು. ಇವನು ಕಿವಿಗೆ ಹಿಡ್ಕೋತಾನೆ, ಸೆನ್ಸರ್ ಇರೋ ರೀತಿ ಕಿವಿಗೆ ಹಿಡಿದ ತಕ್ಷಣ ಆ ಫೋನ್ ರಿಂಗ್ ಶಬ್ದ ಕಡಿಮೆ ಆಯಿತು. ಇವನು ಫೋನಲ್ಲಿ ಮಾತಾಡಬೇಕು, ಹಲೋ ಸರ್ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಬೇಕು. ಅಷ್ಟರಲ್ಲಿ ಜೋರಾದ ನಗುವಂಥ ಶಬ್ದ ಬರುತ್ತೆ. ಯಾವುದೋ ಒಬ್ಬ ವೃದ್ಧ ವ್ಯಕ್ತಿ ತುಂಬ ಭಯಾನಕವಾಗಿ ನಗುವಂಥ ಶಬ್ದ ಬಂತು. ಆ ಶಬ್ದ ಕೇಳಿ ಇವನಿಗೆ ಮತ್ತಷ್ಟು ಭಯ. ಇನ್ನೇನು ಆ ಶಬ್ದ ಕೇಳಿದೆ, ಸ್ವಲ್ಪ ಸ್ವಲ್ಪನೇ ಇವನ ಕಿವಿಯಿಂದ ಕೆಂಪು ನೀರು ಬರೋದಕ್ಕೆ ಪ್ರಾರಂಭ ಆಯಿತು. ಅದನ್ನ ಸಾನ್ವಿ ನೋಡಿ ತುಂಬಾ ಭಯ ಪಡ್ಕೋತಾಳೆ. ಫೋನ್ ಅವನ ಕೈಯಿಂದ ಕಿತ್ತುಕೊಂಡು ಫೋನ್ನ ಅಲ್ಲೇ ಒಗಿತಾಳೆ. ಒಗೆದಿದ್ದ ತಡ ಇವನ ಕಣ್ಣಲ್ಲಿ ವಿಚಿತ್ರವಾದ ಹೊಳಪು. ಇವನು ಅದನ್ನ ಸಾನ್ವಿ ಸರಿಯಾಗಿ ಅಬ್ಸರ್ವ್ ಮಾಡೋದಿಲ್ಲ. ಆದ್ರೆ ಇವನು ಸಾನ್ವಿ ಕಡೆನೇ ನೋಡ್ತಾ ವಿಚಿತ್ರವಾಗಿ ಸ್ಮೈಲ್ ಮಾಡ್ತಾ ಇದ್ದ. ಈ ಸ್ಮೈಲ್ ಇಷ್ಟೊಂದು ಭಯಾನಕವಾಗಿತ್ತು ಅಂದ್ರೆ ಸಾನ್ವಿ ಇದನ್ನ ನೋಡಿ ತುಂಬಾ ಭಯ ಪಟ್ಕೊಂಡು ಏನ್ ಮಾತಾಡ್ಬೇಕು ಅಂತ ಅವಳಿಗೆ ಅರ್ಥನೇ ಆಗೋದಿಲ್ಲ. ಅಷ್ಟರಲ್ಲಿ ಕಾರ್ತಿಕ್, ಸಾನ್ವಿ ನಾವ್ ಇಲ್ಲೇ ಇದ್ಬಿಡೋಣ, ಇಲ್ಲಿ ಇರೋ ಜನರು ತುಂಬಾ ಒಳ್ಳೆಯವರು, ನಾವ್ ಯಾಕೆ ಬೇರೆ ಕಡೆ ಹೋಗ್ಬೇಕು, ನಾವಿಬ್ರು ಇಲ್ಲೇ ಇದ್ಬಿಡೋಣ ಅಂತ ಈ ರೀತಿಯಾಗಿ ಮಾತಾಡ್ತಾನೆ. ಈ ಶಬ್ದ ಕೇಳಿದ ತಡ ಇವಳಿಗೆ ಮತ್ತಷ್ಟು ಭಯ ಆಯ್ತು. ಇವನು ಅವಳ ಕಡೆನೇ ಕೈ ಚಾಚ್ತಾನೆ. ಇವನ ಕೈಗೆ ಉಗುರುಗಳು ತುಂಬಾ ಕ್ರೂರವಾಗಿ ಕಾಣ್ತಾ ಇತ್ತು, ಸ್ವಲ್ಪ ಉದ್ದನೆ ಬೆಳೆದಿತ್ತು. ಅದು ನೋಡಿ ಇವಳಿಗೆ ಭಯ ಆಯ್ತು. ಇಲ್ಲಿಂದ ಇವಳು ತಪ್ಸ್ಕೊಂಡು ಹೋಗ್ಬೇಕು ಅಂತಾಳೆ. ಆದ್ರೆ ಇವನು ಗಂಡ, ಸೊ ಇವನನ್ನ ಬಿಟ್ಟು ಹೋಗೋದಕ್ಕೆ ಇವಳಿಗೆ ಮನ್ಸಿಲ್ಲ. ಇವನು ನಿಧಾನವಾಗಿ ಇವಳ ಹತ್ರ ಬರ್ತಾ ಇದ್ದಾನೆ, ಒಂದ್ ರೀತಿ ಕ್ರೀಪಿ ಸ್ಮೈಲ್ ಮಾಡ್ತಾ. ಕಣ್ಣಿಂದ ಕೆಂಪು ನೀರು ಸ್ವಲ್ಪ ಸ್ವಲ್ಪನೇ ಬರ್ತಾ ಇತ್ತು, ಕಿವಿಯಿಂದ ಕೂಡ ಕೆಂಪು ನೀರು ಹರಿತಾ ಇತ್ತು. ಇವನು ನಿಧಾನವಾಗಿ ಅವಳ ಕಡೆ ಬರ್ತಾ ಇದ್ದಾನೆ. ಇವಳು ಅವನನ್ನ ಅಳ್ತಾ ಅಳ್ತಾನೆ ಹಗ್ ಮಾಡ್ತಾಳೆ. ಪ್ಲೀಸ್ ಕಾರ್ತಿಕ್, ಈ ರೀತಿ ಎಲ್ಲ ಮಾಡಬೇಡ, ನಂಗೆ ತುಂಬಾ ಭಯ ಆಗ್ತಾ ಇದೆ ಪ್ಲೀಸ್ ಅಂತ ಹಗ್ ಮಾಡಿ ಅಲ್ಲಿ ಅಳ್ತಾ ಅವನಿಗೆ ಹಗ್ ಮಾಡಿರ್ತಾಳೆ. ಇದರಿಂದ ಏನಾಗುತ್ತೋ ಗೊತ್ತಿಲ್ಲ, ಅಚಾನಕ್ಕಾಗಿ ದೂರಿಂದ ಒಂದು ಕೋಳಿ ಕೂಗುವಂತ ಶಬ್ದ ಕೇಳಿಸುತ್ತೆ. ಕೋಳಿ ಕೂಗೋ ಶಬ್ದ ಬಿದ್ದಿದ್ದೇ ತಡ ಎಲ್ಲ ಆಕೃತಿಗಳು ವಿಚಿತ್ರವಾಗಿ ಕಿರ್ಚಾಡ್ತಾ ಅಲ್ಲಿಂದ ಒಂದೊಂದಾಗಿ ಮಾಯ ಆಗೋದಕ್ಕೆ ಪ್ರಾರಂಭ ಆಯಿತು. ಆದ್ರೆ ಇಲ್ಲಿ ಕಾರ್ತಿಕ್ ಏನಿದ್ದಾನೆ, ಇವನು ಕೂಡ ನೆಲದ ಮೇಲೆ ಬಿದ್ದು ಒದ್ದಾಡೋದಕ್ಕೆ ಪ್ರಾರಂಭ ಮಾಡ್ದ. ತುಂಬಾ ಕ್ರೂರವಾಗಿ ತುಂಬಾ ನರಳಾಡ್ತಾ ಇದ್ದ. ಇದನ್ನ ನೋಡಿ ಸಾನ್ವಿಗೆ ತುಂಬಾ ಭಯ ಆಯ್ತು. ಅವಳು ಏನ್ ಮಾಡ್ಬೇಕು ಅಂತ ಅರ್ಥ ಆಗದೆ ಕಿಚನ್ಗೆ ಹೋಗಿ ನೀರ್ ತರಬೇಕು ಅಂತ ಕಿಚನ್ ಕಡೆ ಹೋಗ್ತಾಳೆ. ಕಿಚನ್ ಕಡೆ ಹೋಗಿ ಇನ್ನೇನ್ ನೀರ್ ತರಬೇಕು, ಆ ನೀರ್ ಸ್ಟಾರ್ಟ್ ಮಾಡಿರ್ತಾರ. ಆ ನೀರಿಂದ ನೀರ್ ಬರೋದ್ ಬದಲು ಕೆಂಪು ಬಣ್ಣದ ನೀರ್ ಬರ್ತಾ ಇತ್ತು. ಇದರಿಂದ ಅವಳಿಗೆ ಭಯ ಆಯ್ತು, ಏನಾದ್ರೂ ಇರ್ಲಿ ಅಂತ ಆ ನೀರನ್ನ ತುಂಬ್ಕೊಂಬಂದು ಇವನ್ ಮುಖಕ್ಕೆ ಎಸಿಬೇಕು. ಅಷ್ಟರಲ್ಲಿ ಇವಳು ಕಾಲೆಡವಿ ಕೆಳಗೆ ಬಿದ್ದಾಗ ಆ ನೀರೆಲ್ಲ ನೆಲದ ಮೇಲೆ ಬಿದ್ದಿತ್ತು. ಆ ನೆಲದ ಮೇಲೆ ಬಿದ್ದಂತ ನೀರಿನಲ್ಲಿ ಕೂಡ ವಿಚಿತ್ರವಾದ ಆಕೃತಿಗಳು ಒದ್ದಾಡೋ ರೀತಿ ಕಾಣ್ತಾ ಇತ್ತು.
ಅದನ್ನ ನೋಡಿ ಇವಳಿಗೆ ಮತ್ತಷ್ಟು ಭಯ. ಇವಳು ಕಾರ್ತಿಕ್ ಕಡೆ ಹೋಗಿ ಏನಾಯ್ತು ಅಂತ ಆತ ಅವನಿಗೆ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದೇ ರೀತಿ ಆಗುತ್ತೆ. ಆಮೇಲೆ ಅಚಾನಕ್ಕಾಗಿ ಇವಳಿಗೇನಾಗುತ್ತೆ ಗೊತ್ತಲ್ಲ, ಇವಳು ಕೂಡ ಅಲ್ಲೇ ಪ್ರಜ್ಞೆ ತಪ್ಪಿ ಅಲ್ಲೇ ಮಲ್ಕೋತಾಳೆ. ಇವಳು ತುಂಬಾ ಸುಸ್ತಾಗಿದ್ಲು, ತುಂಬಾ ಭಯ ಕೂಡ ಪಟ್ಟಿದ್ಲು. ಅದಕ್ಕೋಸ್ಕರ ಇವಳು ಅಲ್ಲೇ ಸುಸ್ತಾಗಿ ಮಲ್ಕೋತಾಳೆ. ಕಟ್ಟು ಬೆಳಿಗ್ಗೆ ಸುಮಾರು ಆರು ಮೂವತ್ತು ಇವರಿಬ್ಬರಿಗೆ ಎಚ್ಚರ ಆಯಿತು. ಇವರು ಆ ಕಡೆ ಈ ಕಡೆ ನೋಡ್ತಾರೆ, ಇವರು ಮಲ್ಕೊಂಡಿದ್ದಾರೆ, ಮುಂದೆ ಕಾರ್ ಕೂಡ ಇದೆ. ಆದರೆ ಇವರು ಮಲ್ಕೊಂಡಿರೋಂಥ ಜಾಗ ಯಾವುದೋ ಒಂದು ನಿರ್ಜನ ಪ್ರದೇಶ, ಕಾಡಿನ ಒಂದು ರಸ್ತೆಯಲ್ಲಿ ಇವರು ಮಲ್ಕೊಂಡಿದ್ರು ಈ ರೀತಿ ಕಾಣ್ತಾ ಇತ್ತು. ಸೊ ಕಾಡಿನ ಮಧ್ಯೆ ಒಂದು ರಸ್ತೆ ಇದೆ, ಅದರ ಪಕ್ಕದಲ್ಲಿ ಇವರು ಮಲ್ಕೊಂಡಿದ್ದಾರೆ. ಸೊ ನಿನ್ನೆ ರಾತ್ರಿ ಇವರು ನೋಡಿರುವಂಥ ರೆಸಾರ್ಟ್ ಅಲ್ಲಿ ಇಲ್ಲ. ಇವರಿಬ್ಬರಿಗೂ ಆಶ್ಚರ್ಯ ಆಯಿತು. ಹಾಗಾದ್ರೆ ನಿನ್ನೆ ರಾತ್ರಿ ನಾವು ಕಂಡಿದ್ದೆಲ್ಲ ಕನಸು ಅಂತ ಇವರು ಒಬ್ರನ್ನ ಒಬ್ರು ಕೇಳ್ಕೊತಾರೆ. ಆದರೆ ಒಂದೇ ಬಾರಿಗೆ ಈ ರೀತಿಯಾಗಿ ಇಷ್ಟೊಂದು ರಿಯಲಿಸ್ಟಿಕ್ ಆಗಿ ಕನಸು ಬೀಳೋದಕ್ಕೆ ಸಾಧ್ಯನಾ ಸ್ನೇಹಿತರೆ? ಆದ್ರೆ ಇಲ್ಲಿ ಇಬ್ಬರಿಗೂ ಒಂದೇ ರೀತಿ ಕನಸು ಬಿದ್ದಿತ್ತು. ಅದರಿಂದ ಇವರಿಗೆ ಆಶ್ಚರ್ಯ ಆಗಿ ಇವರು ಎದ್ದು ನಿಧಾನವಾಗಿ ಎದ್ದು ಹೋಗ್ತಾ ಇದ್ದಾರೆ. ಆದರೆ ಈ ರಾತ್ರಿ ಏನೆಲ್ಲ ಭಯಾನಕ ಘಟನೆ ಆಗಿತ್ತು ಇವರಿಗೆ ಅದೇ ರಿಕಾಲ್ ಆಗ್ತಾ ಇತ್ತು. ಹಾಗಾದ್ರೆ ನಿನ್ನೆ ಆಗಿರೋದು ನಿಜಾನ ಸುಳ್ಳ ಅಂತ ಇವರು ನಿಧಾನವಾಗಿ ಮುಂದೆ ಹೋಗ್ತಾ ಇದ್ದಾರೆ. ಇವರು ಕಾರ್ ಕಡೆ ಹೋಗ್ತಾರೆ. ಕಾರ್ ಕಡೆ ನೋಡಿದಾಗ ಕಾರ್ ಮುಂದೆ ಒಂದು ಯಾವುದೋ ಕೈ ಗುರುತುಗಳು ತುಂಬಾ ಬಲವಾಗಿ ಹೊಡೆದಂಗಿತ್ತು. ಆ ಕೈ ಗುರುತುಗಳು ಯಾವಾಗ ಆಗಿರ್ಬೋದು ಅಂತ ಜಸ್ಟ್ ಇವ್ರನ್ನ ರಿಮೆಂಬರ್ ಮಾಡ್ಕೋತಾರೆ. ನಿನ್ನೆ ರಾತ್ರಿ ಲಿಫ್ಟ್ ಕೇಳಿದಂಥ ಮಹಿಳೆ ಇವರು ಲಿಫ್ಟ್ ಕೊಡದೆ ಇರೋ ಕಾರಣಕ್ಕೋಸ್ಕರ ಏನೋ ಒಂದು ಶಬ್ದ ಬಂದಿತ್ತು. ಆ ಶಬ್ದ ಯಾವ ರೀತಿ ಇತ್ತು ಅಂದ್ರೆ ಕೈನ ಇವ್ರು ಕಾರಿಗೆ ಹೊಡೆದಿದ್ದಾಳೇನೋ ಈ ರೀತಿಯಾಗಿ ಶಬ್ದ ಬಂದಿತ್ತು. ಆಮೇಲೆ ಕಾರ್ ತುಂಬಾ ಭಾರವಾಗಿತ್ತು, ಕಾರ್ ಸರಿಯಾಗಿ ಸ್ಟಾರ್ಟ್ ಆಗಿರಲಿಲ್ಲ. ಒಂದು ರೆಸಾರ್ಟ್ ಕಾಣಿಸ್ತು, ಇವ್ರು ರೆಸಾರ್ಟ್ ನಲ್ಲಿ ಹೋಗಿದ್ರು. ಅಲ್ಲಿ ಹೋದಾಗ ಈ ರೀತಿ ಎಲ್ಲ ಆಯ್ತು. ಆದ್ರೆ ಬೆಳಿಗ್ಗೆ ಎದ್ದು ನೋಡಿದಾಗ ಅಲ್ಲಿ ರೆಸಾರ್ಟ್ ಇಲ್ಲ, ಏನೂ ಇಲ್ಲ, ಕೇವಲ ಆ ಕೈ ಗುರುತುಗಳು ಮಾತ್ರ ಇತ್ತು. ನಿನ್ನೆ ರಾತ್ರಿ ಆಗಿರೋದು ನಿಜಾನ ಸುಳ್ಳು ಅಂತ ಇವರು ಅದೇ ಯೋಚನೆಯಲ್ಲಿ ಇವರು ಮತ್ತೆ ಜರ್ನಿನ ಕಂಟಿನ್ಯೂ ಮಾಡ್ತಾರೆ. ಕಂಟಿನ್ಯೂ ಮಾಡಿ ಇವನು ವರ್ಕ್ ಏನಿತ್ತು ಇವನು ಸರಿಯಾಗಿ ಮುಗಿಸ್ತಾನೆ. ಆದ್ಮೇಲೆ ಇವರು ಹಾಗೆ ಸ್ವಲ್ಪ ಸುತ್ತಾಡ್ತಾ ಇರ್ತಾರೆ. ಆಮೇಲೆ ಇವ್ರ ತಾತನಿಗೆ ಇವನು ಕಾಲ್ ಮಾಡ್ತಾನೆ. ತಾತನಿಗೆ ಕಾಲ್ ಮಾಡಿ ಈ ರೀತಿಯೆಲ್ಲ ಆಯ್ತು ನಿನ್ನೆ ನಮ್ಮ ಜೊತೆ ಅಂತ ಹೇಳ್ತಾನೆ. ಅವಾಗ ಆ ತಾತ ಹೇಳ್ತಾನೆ, ಇಲ್ಲ ನೀವು ನೋಡಿರೋದು ನಿಜಾನೇ, ಆದ್ರೆ ಈ ಸಮಯದಲ್ಲಿ ಅಲ್ಲಿ ಯಾವುದೇ ರೆಸಾರ್ಟ್ ಇಲ್ಲ. ಮೊದಲು ಒಂದು ಟೈಮ್ದಲ್ಲಿ ಅಲ್ಲಿ ರೆಸಾರ್ಟ್ ಇತ್ತು. ಸುಮಾರು ಒಂದು ನಲವತ್ತು ವರ್ಷಗಳ ಹಿಂದೆ ಅಲ್ಲಿ ಒಂದು ರೆಸಾರ್ಟ್ ಇತ್ತು. ಅಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಅಲ್ಲಿ ಸ್ಟೇ ಮಾಡೋದಕ್ಕೆ ಬಂದಿರ್ತಾನೆ. ಅವನು ಅವನ ಹೆಂಡತಿ ಜೋಡಿ ಬಂದಿದ್ದ. ಆದ್ರೆ ಯಾಕೋ ಗೊತ್ತಿಲ್ಲ, ಅವರಿಬ್ರು ದಿನಾಲು ಜಗಳಾಡ್ತಾ ಇದ್ರು. ಒಂದು ದಿನ ಆ ಬ್ರಿಟಿಷ್ ಅಧಿಕಾರಿ ತನ್ನ ಹೆಂಡತಿನ ಅದೇ ರೂಮ್ ನಂಬರ್ ನೀವೇನ್ ಹೇಳಿದ್ರಲ್ಲ ನೂರ ಎಂಟು, ಅದೇ ರೂಮ್ನಲ್ಲಿ ಅವನು ತನ್ನ ಹೆಂಡತಿನ ಕೊಂದಿದ್ದ. ಆಮೇಲೆ ಎಲ್ಲಿ ಈ ಕೊಲೆ ಕೇಸ್ ನನ್ನ ಮೇಲೆ ಬರುತ್ತೆ ಅಂತ ಅವನು ಭಯದಿಂದ ಅಲ್ಲಿಂದ ತಪ್ಸ್ಕೊಂಡು ಹೋಗ್ಬೇಕು ಅಂತಾನೆ. ಅಷ್ಟರಲ್ಲಿ ಅಲ್ಲಿರುವಂಥ ಸ್ಟಾಫ್ ವರ್ಕರ್ಸ್ ಏನಿರ್ತಾರೋ ಅವನನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಇವನು ತಪ್ಸ್ಕೊಂಡು ಹೋಗೋ ಭರದಲ್ಲಿ ಇವನು ಕೂಡ ಮೇಲಿಂದ ಕೆಳಗೆ ಬೀಳ್ತಾನೆ. ಇವನು ಕೂಡ ಅಲ್ಲಿ ಜಾಗದಲ್ಲಿ ಮೃತಪಟ್ಟ. ಸೊ ಅವಾಗಿನಿಂದ ಅಲ್ಲಿ ಹೋದವ್ರಿಗೆಲ್ಲ ಏನೋ ವಿಚಿತ್ರ ಘಟನೆಗಳು ಆಗ್ತಾ ಇತ್ತು ಅಂತಾನೆ ಅದಕ್ಕೋಸ್ಕರ ಆ ರೆಸಾರ್ಟ್ನ ಪೂರ್ತಿಯಾಗಿ ಕ್ಲೋಸ್ ಮಾಡಿದ್ರು. ಆಮೇಲೆ ಸ್ವಲ್ಪ ವರ್ಷ ಆದಮೇಲೆ ಅದನ್ನು ಪೂರ್ತಿಯಾಗಿ ಡೆಮಾಲಿಷ್ ಮಾಡಿದ್ರು. ಸೊ ಅಲ್ಲಿ ಆ ಸ್ಥಳದಲ್ಲಿ ಈಗ ಯಾವುದೇ ರೆಸಾರ್ಟ್ ಇಲ್ಲ, ಏನಿಲ್ಲ, ಅದೊಂದು ಖಾಲಿ ಜಾಗ ಆಗಿದೆ. ಆದರೆ ನಿಮಗೆ ರಾತ್ರಿ ನಿನ್ನೆ ಕಾಣಿಸಿತ್ತು ಅಂದರೆ ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ ಅಂತ ಈ ರೀತಿ ಹೇಳ್ತಾನೆ. ಇವರು ಅದೇ ಯೋಚನೆ ಮಾಡ್ತಾ ಆಯಿತು ಅಂತ ಇವರು ತಮ್ಮ ಕೆಲಸನ ಮುಗಿಸ್ಕೋತಾರೆ. ಇನ್ನೇನು ಸಾನ್ವಿ ಮತ್ತು ಇವರಿಬ್ರು ಜೋಗ್ ಫಾಲ್ಸ್ ಕಡೆ ತಿರುಗಾಡ್ತಾರೆ, ತುಂಬ ಎಂಜಾಯ್ ಕೂಡ ಮಾಡ್ತಾರೆ. ಆದರೆ ಬರಬೇಕಾದ್ರೆ ಇವ್ರು ರಾತ್ರಿ ಹೊತ್ತು ಬರೋದು ರಿಸ್ಕ್ ಇವ್ರು ತಗೊಳ್ಳೋದಿಲ್ಲ, ಹಗಲೊತ್ತಲ್ಲೇ ಬರ್ತಾರೆ. ಬರಬೇಕಾದ್ರೆ ಇವರು ಅದೇ ರಸ್ತೆನಲ್ಲಿ ಬರ್ತಾ ಇದ್ರು, ಇದೇ ಜಾಗದಲ್ಲಿ ರೆಸಾರ್ಟ್ ಇತ್ತು ಅಲ್ವಾ ಅಂತ ಇವರು ಆ ಕಡೆ ನೋಡ್ತಾರೆ. ಆದರೆ ಇಲ್ಲಿಗ ಯಾವುದೇ ರೆಸಾರ್ಟ್ ಇಲ್ಲ. ಆದರೆ ಒಬ್ಬಳು ಮಹಿಳೆ ಇವರನ್ನೇ ನೋಡಿ ಸ್ಮೈಲ್ ಮಾಡ್ತಾ ಕೈ ಬೀಸಿ ಕರಿತಾ ಇದ್ಲು ಹಗಲೊತ್ತಲ್ಲೂ ಕೂಡ. ಇದು ನೋಡಿ ಇವರಿಗೆ ಮತ್ತೆ ಭಯ ಆಯಿತು. ಇವರು ಕಾರ್ನ ಮತ್ತೆ ವೇಗವಾಗಿ ಸ್ಪೀಡಾಗಿ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾರೆ. ಮುಂದೆ ಹೋಗಿ ವಾಪಸ್ ತಮ್ಮ ಬೀದರ್ಗೆ ಹೋಗಿ ತಲುಪ್ತಾರೆ. ಅಲ್ಲಿ ಹೋದಾದ್ಮೇಲೆ ಇವರಿಗೆಲ್ಲ ನಾರ್ಮಲ್, ಯಾವುದೇ ರೀತಿ ಇವರಿಗೆ ಸಮಸ್ಯೆ ಆಗಲಿಲ್ಲ. ಆದರೆ ಈ ಘಟನೆ ಆಗಿ ಸುಮಾರು ಒಂದು ನಾಲ್ಕು ವರ್ಷ ಆಯಿತು. ಯಾವಾಗೆಲ್ಲ ಇವರು ಈ ಘಟನೆ ನೆನಪು ಮಾಡ್ಕೋತಾರೋ ಮೈಯಲ್ಲಿ ಒಂದು ರೀತಿ ನಡುಕ ಹುಟ್ಟುತ್ತೆ, ಒಂದು ರೀತಿ ಭಯ ಹುಟ್ಟುತ್ತೆ. ಸೊ ಫ್ರೆಂಡ್ಸ್, ಕತೆ ಅಂತೂ ಇಲ್ಲಿಗೆ ಮುಗೀತು. ಕತೆ ಹೇಗನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಭಯಾನಕ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.